ಅದರ ಜೊತೆಗೆ ಡಾಕ್ಟರ್ಸ್ಗಳ ಕರಾಳ ಮುಖ ಹಿಂಗಿದೆ ಅಂತಂದ್ರೆ ಯಾವ ರೀತಿಯಾಗಿ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು, ಏನ್ ಕತೆ ಅನ್ನೋದು ಮತ್ತಷ್ಟು ಮತ್ತಷ್ಟು ಬಯಲಾಗ್ತಾ ಇದೆ. ಅದರ ಜೊತೆಗೆ ನಮ್ಮ ರೆಬೆಲ್ ಟಿವಿಗೆ ಒಂದಿಷ್ಟು ಮಾಹಿತಿ ಸಿಕ್ಕಿರುವಂತದ್ದು, ಉಗ್ರರ ಮತ್ತೊಂದಿಷ್ಟು ವಿಡಿಯೋಗಳು ಲಭ್ಯವಾಗಿದೆ. ಆ ಕಾರು ತೆಗೆದುಕೊಂಡಿರುವಂತಹ ವಿಚಾರ ಆಗಿರ್ಬೋದು. ಇಲ್ಲಿ ಒಂದು ಕಾರಲ್ಲ, ಎರಡು ಕಾರಲ್ಲ, ಸರಿ ಸುಮಾರು ಮೂರು ಕಾರುಗಳು ಒಂದು ರೀತಿಯಾಗಿ ತಯಾರಿಯನ್ನ ಮಾಡ್ಕೊಂಡಿದ್ರಂತೆ. ಅದೇ ರೀತಿಯಾಗಿ ಯಾವ ರೀತಿಯಾಗಿ ಅಂತಂದ್ರೆ ಕೆಂಪೆ ಒಂದು ಕಡೆ ನಾವು ನೋಡ್ತಾ ಹೋದಾಗ, ಗಮನಿಸ್ತಾ ಹೋದಾಗ ಏನ್ ಸಾವಿನ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಅದರ ಜೊತೆಗೆ ಕೆಂಪು ಕೋಟೆ ಬಳಿ ಯಾವ ರೀತಿಯಾಗಿ ಕಾರ್ ಬ್ಲಾಸ್ಟ್ ಆಯ್ತಲ್ಲ, ಆ ಕಾರ್ ಬ್ಲಾಸ್ಟ್ ಆದಂಗೆ ಬೇರೆ ಮಾದರಿಯಾಗಿ ಬೇರೆ ಬೇರೆ ಸ್ಥಳಗಳಲ್ಲೂ ಕೂಡ ಒಂದ್ ಕಡೆ ಬ್ಲಾಸ್ಟ್ ಮಾಡೋದಕ್ಕೆ ಪ್ಲಾನ್ ಅನ್ನ ರೂಪಿಸಿದ್ರು ಅನ್ನುವಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಎಸ್, ಸಾಕಷ್ಟು ವಿಷಯಗಳು ಇದೆ. ಒಂದೊಂದು ಕಡೆ ಈ ಬಾಂಬ್ ಬ್ಲಾಸ್ಟ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತಷ್ಟು ಕರಾಳ ಮುಖ ಇದೀಗ ಬಯಲಾಗ್ತಾ ಇರುವಂತದ್ದು ಎಲ್ಲವೂ ಕೂಡ ಗಮನಿಸ್ತಾ ಹೋಗೋಣ. ಅದಕ್ಕೂ ಮೊದಲು ಹೆಡ್ಲೈನ್ಸ್. ಸಿದ್ದರಾಮಯ್ಯಗೆ ನೂರು ಶಾಸಕರ ಬೆಂಬಲ, ಅವರು ಕಂಡ್ರೆ ಕೆಲವರಿಗೆ ಹೊಟ್ಟೆ ಕಿಚ್ಚು. ಕುರುಬ ಕಾರ್ಯಕ್ರಮದಲ್ಲಿ ಭೈರತಿ ವರ್ತೂರ್ ಜೈಕಾರ. ಸ್ಫೋಟಕ್ಕೂ ಮುನ್ನ ದೆಹಲಿಯಲ್ಲಿ ಓಡಾಟ, ಉಗ್ರ ಉಮರ್ ವಾಕಿಂಗ್ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆ. ರೆಬಲ್ ಟಿವಿಗೆ ಉಗ್ರನ ಮತ್ತೊಂದು ವಿಡಿಯೋ ಲಭ್ಯ. ವಿಧ್ವಂಸಕ ಕೃತ್ಯಕ್ಕೆ ವೈಟ್ ಕಾಲರ್ ಜಾಲದಿಂದ ಇಪ್ಪತ್ತು ಲಕ್ಷ ಸಂಗ್ರಹ, ಇಪ್ಪತ್ತು ಕ್ವಿಂಟಲ್ ರಾಸಾಯನಿಕ ಖರೀದಿ, ಬಗದಷ್ಟು ಬಯಲಾಗ್ತಾ ಇದೆ ಉಗ್ರರ ಉಮರ್ ಕೃತ್ಯ. ತುಮಕೂರಿನಲ್ಲಿ ಕಾಂಗ್ರೆಸ್ ವೈಟ್ ವಾಶ್ ಆಗಬಹುದು. ಎರಡ್ ಸಾವಿರದ ನಾಲ್ಕರ ಸನ್ನಿವೇಶ ಉಲ್ಲೇಖಿಸಿ ರಾಜಣ್ಣ ಭಾಷಣ, ಸ್ವಪಕ್ಷದ ವಿರುದ್ಧವೇ ಬಂಡಾಯ ಹೇಳ್ತಾರ ಮಾಜಿ ಸಚಿವ. ಉಮರ್ಗೆ ಸೇರಿದ ಕೆಂಪು ಬಣ್ಣದ ಕಾರು ಪತ್ತೆ, ಇದರಲ್ಲೇ ಅಲ್ಯೂಮಿನಿಯಂ ನೈಟ್ರೋಜನ್ ಸಾಗಿಸಿದ ಕ್ರಿಮಿ. ಎನ್ಎಸ್ಜಿಎಫ್ಎಲ್ಸ್ ತಂಡದಿಂದ ಒಂದು ಕಡೆ ಶೋಧ. ಎಸ್, ಟೆರರ್ ಡಾಕ್ಟರ್ಸ್ ಪ್ಲಾನ್ ಗಳನ್ನ ಕೇಳಿದ್ರೆ ನಿಜವಾಗ್ಲೂ ಕೂಡ ನೀವು ಬೆಚ್ಚಿ ಬೀಳ್ತೀರಾ. ಯಾವ ರೀತಿಯಾಗಿ ಪ್ಲಾನ್ ಅನ್ನ ಮಾಡಿದ್ರು, ಏನ್ ಕತೆ ಅನ್ನೋದನ್ನ ಗಮನಿಸ್ತಾ ಹೋದ್ರೆ ನಿಜವಾಗ್ಲೂ ಕೂಡ ಶಾಕ್ ಆಗ್ತೀರಾ. ನೋಡಿ, ಒಂದು ರೀತಿಯಾಗಿ ನಮ್ಮ ಎಲ್ಲರೂ ಕೂಡ ಹಣೆ ಬರ ಚೆನ್ನಾಗಿದೆ. ಪೊಲೀಸ್ ಅಧಿಕಾರಿಗಳು, ಇಂಟೆಲಿಜೆನ್ಸಿ ಒಂದು ರೀತಿಯಾಗಿ ಸಾಕಷ್ಟು ಪರಿಶ್ರಮದಿಂದ ಒಂದು ರೀತಿಯಾಗಿ ಎರಡ್ ಸಾವಿರದ ಒಂಬೈನೂರು ಕೆಜಿ ಇಲ್ಲಿ ಆರ್ ಡಿ ಎಕ್ಸ್ ಅನ್ನ ಒಂದ್ ಕಡೆ ಕಂಡುಹಿಡಿದಿದ್ದಾರೆ, ಪತ್ತೆ ಮಾಡಿದ್ದಾರೆ. ಈಗ ಟೆರರ್ ಡಾಕ್ಟರ್ಸ್ ಪ್ಲಾನ್ ಕೇಳಿದ್ರೆ ಬೆಚ್ಚಿ ಬೀಳ್ತೀರಾ. ಸ್ಫೋಟವಾದ I twenty ಮಾದರಿಯಲ್ಲಿ ಮತ್ತಷ್ಟು ಒಂದು ರೀತಿಯಾಗಿ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು. ಮೂರು ಕಾರುಗಳನ್ನ ಸಿದ್ಧಪಡಿಸಿದಂತ ಈ ತಂಡ ಒಂದ್ ಕಡೆ ಮುಂದಾಗಿತ್ತು. ಯಾವ ರೀತಿಯಾಗಿ ಮಾಡ್ಬೇಕು, ಏನ್ ಕತೆ ಅನ್ನೋದನ್ನ ಸಂಪೂರ್ಣವಾಗಿ ಮುಂದಾದಂತ ತಂಡ ಇದು.
ನೋಡಿ, ದೆಹಲಿ ಸ್ಫೋಟದ ಬೆನ್ನಲ್ಲೇ ಉಗ್ರರ ಒಂದ್ ಕಡೆ ಏನ್ ಪ್ಲಾನ್ ಇದೆಯಲ್ಲ, ನಿಜವಾಗ್ಲೂ ಕೂಡ ಇದೀಗ ವಿಫಲ ಆಗಿದೆ. ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ನೋಡಿ, ಈ ರೀತಿಯಾಗಿ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು. ಕೇವಲ ಇಲ್ಲಿ ದೆಹಲಿ ಮಾತ್ರ ಅಲ್ಲ, ಅಯೋಧ್ಯೆ, ಪ್ರಯಾಗ್ರಾಜ್ನಲ್ಲೂ ಕೂಡ ಸ್ಫೋಟಕ್ಕೆ ಒಂದ್ ಕಡೆ ಸಂಚನ್ನ ರೂಪಿಸಿದ್ರಂತೆ. I twenty ಮಾದರಿಯಲ್ಲಿ ಮೂರು ಕಾರುಗಳನ್ನ ಸಿದ್ಧಪಡಿಸಿದ್ರು. ಪ್ರಮುಖವಾಗಿ ಜನಸಂದಣಿಯಲ್ಲಿದೆ. ಈ ಉಗ್ರರಿಗೆ ಯಾವ ರೀತಿಯಾಗಿ ಪ್ಲಾನ್ ಅನ್ನ ರೂಪಿಸ್ತಾ ಇದ್ರು ಅಂದ್ರೆ ನಿಜವಾಗ್ಲೂ ಕೂಡ ಸರಿಸುಮಾರು ಜನವರಿ ತಿಂಗಳಿಂದಾನೇ ಒಂದ್ ಕಡೆ ಪ್ಲಾನ್ ಅನ್ನ ರೂಪಿಸ್ತಾ ಇದ್ರು. ಅಂದ್ರೆ ಹನ್ನೊಂದು ತಿಂಗಳಿಂದ ನಿರಂತರವಾಗಿ ಏನ್ ಮಾಡಬೇಕು, ಯಾಕೆ ಅಂತಂದಾಗ ಈ ಪಹಲ್ಗಾಮ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ದಾಳಿ ಆದಂತ ಸಂದರ್ಭದಲ್ಲಿ ಯಾವಾಗ ನಮ್ಮ ಭಾರತೀಯರು, ನಮ್ಮ ಆ ಗ್ರೇಟ್ ಆರ್ಮಿ ಒಂದು ಕಡೆ ಅವರಿಗೆ ಮನೆ ನುಗ್ಗಿ ಹೊಡೆಯುತ್ತಲ್ಲ, ಹೊಡೆದಂತ ಸಂದರ್ಭದಲ್ಲಿ ಸಹಜವಾಗಿ ಅಲ್ಲಿರುವಂತಹ ಉಗ್ರರ ಕುಟುಂಬದಲ್ಲಿ ಕೆಲವೊಂದಿಷ್ಟು ಸಾವನ್ನಪ್ಪದಂತ ಸಂದರ್ಭದಲ್ಲಿ ಇದನ್ನೇ ಸೇಡನ್ನ ತೀರಿಸ್ಕೊಳ್ಬೇಕು, ಈ ಸೇಡನ್ನ ತೀರಿಸ್ಕೊಳ್ಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಹೋಗ್ತಾರೆ. ಸೊ ಆವಾಗ ಒಂದಿಷ್ಟು ಪ್ಲಾನ್ ಅನ್ನ ರೂಪಿಸ್ತಾರೆ. ನಿಜವಾಗ್ಲೂ ಕೂಡ ಯಾವ ರೀತಿ ಅಂತಂದ್ರೆ ಕಾರ್ ಬ್ಲಾಸ್ಟ್ ಮಾಡ್ಬಿಡೋದು. ಕಾರ್ನಲ್ಲಿ ಹೋದಂತ ಸಂದರ್ಭದಲ್ಲಿ ಏನೂ ಕೂಡ ಗೊತ್ತಾಗೋದಿಲ್ಲ. ಅಟ್ಲೀಸ್ಟ್ ಎಲ್ಲಾದ್ರೂ ಒಂದು ಪ್ಲೇಸ್ ನಲ್ಲಿ ಬಾಂಬ್ ಅನ್ನ ಇಟ್ಟಿದ್ರೆ ಅಲ್ಲಿ ಒಂದ್ ಕಡೆ ಎಲ್ಲವೂ ಕೂಡ ಬಾಂಬ್ ನಿಷ್ಕ್ರಿಯ ದಳ ಆಗಿರ್ಬೋದು, ಎಲ್ಲವೂ ಕೂಡ ಆಗಿರ್ಬೋದು, ಕಂಡುಹಿಡಿಯುವಂತ ಕೆಲಸ ಆಗ್ಬಿಡುತ್ತೆ. ಆದ್ರೆ ಕಾರ್ನಲ್ಲಿ ಹೋದಂತ ಸಂದರ್ಭದಲ್ಲಿ ಏನೂ ಕೂಡ ಗೊತ್ತಾಗೋದಿಲ್ಲ. ನೋಡಿ, ದೆಹಲಿಯಲ್ಲಿ ಸರಿಸುಮಾರು ಅಂತಂದ್ರೆ ಒಂಬತ್ತು ಅಂತಂದ್ರೆ ಏನು ಹತ್ತನೇ ತಾರೀಕಿಗೆ ಬ್ಲಾಸ್ಟ್ ಆಯ್ತಲ್ಲ ಆರು ಐವತ್ತರ ಸುಮಾರದಲ್ಲಿ, ಅದಕ್ಕಿಂತ ಹಿಂದೆ ಅಂತಂದ್ರೆ ದೆಹಲಿಯಲ್ಲಿ ಸಿಕ್ಕಾಪಟ್ಟೆ ಓಡಾಡಿದ್ದಾರೆ. ರಾತ್ರಿ ಎರಡು ಗಂಟೆವರೆಗೂ ಕೂಡ ಓಡಾಡಿ ಜನಸಂದಣಿ ಎಲ್ಲಿ ಜಾಸ್ತಿ ಇರುತ್ತೆ, ಏನ್ ಕತೆ ಅನ್ನೋದನ್ನ ಸಂಪೂರ್ಣವಾಗಿ ಒಂದಿಷ್ಟು ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ನೋಡಿ, ಪ್ರಮುಖವಾಗಿ ದೆಹಲಿಯ ಕೆಂಪು ಕೋಟೆ ಬಳಿ ಇರುವಂತಹ ಮೆಟ್ರೋ ಸ್ಟೇಷನ್ ಹತ್ರ ಒಂದು ಪ್ಲೇಸ್ ಅನ್ನ ಆಯ್ಕೆ ಮಾಡ್ಕೊಂಡಿರುವಂತದ್ದು. ಸರಿಸುಮಾರು ಐದು ಗಂಟೆಗಳ ಕಾಲ ಒಂದು ಕಡೆ ಮಸೀದಿಯಲ್ಲಿ ಮೂರು ಗಂಟೆಗಳ ಕಾಲ ಕೂತ್ಕೋತಾರೆ. ಅದರ ಜೊತೆಗೆ ಒಂದು ಕಾರು ಸರಿಸುಮಾರು ಐದು ಗಂಟೆಗಳ ಕಾಲ ಒಂದೇ ಜಾಗದಲ್ಲಿ ಸ್ಥಳದಲ್ಲಿ ನಿಂತಿರುವಂತಹ ಒಂದು ಕಾರ್ ಪಾರ್ಕಿಂಗ್. ಆ ಪಾರ್ಕಿಂಗ್ ಸಂದರ್ಭದಲ್ಲೂ ಕೂಡ ಹೊರಗಡೆ ಬಂದಿಲ್ಲ ಅಂತ. ಏನೇ ಈ ಉಗ್ರ ಉಮರೇನಿದಾನಲ್ಲ, ಮೊಹಮ್ಮದ್ ಉಗ್ರ, ಯಾವುದೇ ಕಾರಣಕ್ಕೂ ಹೊರಗಡೆ ಬಂದಿಲ್ಲ. ಯಾಕೆ ಅಂತಂದ್ರೆ ಒಂದಿಷ್ಟು ಪ್ಲಾನ್ ಏನಾದ್ರೂ ಮುಂದಿನ ದಿನಗಳಲ್ಲಿ ಗೊತ್ತಾಗಬಾರ್ದು, ಗೊತ್ತಾದ್ರೂ ಕೂಡ ಸಿ ಸಿ ಟಿವಿಯಲ್ಲಿ ಒಂದ್ ಕಡೆ ಸಿಗಬಾರ್ದು ಅನ್ನುವಂಥ ನಿಟ್ಟಲ್ಲಿ ಐದು ಗಂಟೆಗಳ ಕಾಲ ಒಂದ್ ಕಡೆ ಅದೇ ಕಾರಲ್ಲಿ ಕೂತ್ಕೊಂಡ್ಬಿಡ್ತಾನಂತೆ. ನೋಡಿ, ಈ ಡಾಕ್ಟರ್ಸ್ಗಳು ಯಾವ ರೀತಿಯಾಗಿ ಪ್ಲಾನ್ ಅನ್ನ ರೂಪಿಸಿದ್ರು, ಏನ್ ಕತೆ ಅನ್ನೋದನ್ನ ಬಗೆದಷ್ಟು ಬಯಲಾಗ್ತಾ ಇದೆ ಬಗೆದಷ್ಟು ಬಯಲಾಗ್ತಾ ಇದೆ. I twenty ಮಾದರಿಯಲ್ಲಿ ಮೂರು ಕಾರುಗಳನ್ನ ಸಿದ್ಧಪಡಿಸಿ ಅದಾದ ನಂತರ ಸಾಕಷ್ಟು ಪ್ರಯತ್ನವನ್ನ ಪಡ್ತಾರೆ, ಎಲ್ಲೆಲ್ಲಿ ಹಾರಿಸ್ಬೇಕು, ಏನ್ ಕತೆ. ಯಾಕಂದ್ರೆ ಈ ಒಂದಿಷ್ಟು ಪ್ಲಾನ್ಗಳು ಕೂಡ, ಅಂದ್ರೆ ಎರಡ್ ಸಾವಿರದ ಎಂಟರಲ್ಲಿ ಮುಂಬೈ ದಾಳಿ ಏನಾಯಿತು, ಮುಂಬೈ ದಾಳಿ ರೀತಿಯಾಗಿ ಒಂದಿಷ್ಟು ಪ್ಲಾನ್ ಅನ್ನ ರೂಪಿಸಿರುವಂತದ್ದು. ಹನ್ನೆರಡು ಸ್ಥಳಗಳಲ್ಲಿ ಅಲ್ಲಿ ಟಾರ್ಗೆಟ್ ಅನ್ನ ಮಾಡ್ತಾರೆ. ಅಲ್ಲಿ ಯಾವ ರೀತಿಯಾದಂತಹ ಕಸಬ್ ಆಗಿರ್ಬೋದು, ಅವರ ಉಳಿದ ತಂಡ ಆಗಿರ್ಬೋದು, ಎಲ್ಲರನ್ನ ಕೂಡ ಸದೆ ಬಡಿಯುವಂತ ಕೆಲಸ ಆಗುತ್ತೆ.
ಆದ್ರೆ ಅದೇ ರೀತಿಯಾಗಿ ಅದೇ ಮಾದರಿಯಲ್ಲಿ ಒಂದು ಕಡೆ ನಾವು ಕೂಡ ದೆಹಲಿಯಲ್ಲಿ ಬ್ಲಾಸ್ಟ್ ಮಾಡಬೇಕು. ಕೇವಲ ದೆಹಲಿ ಅಂತ ಅನ್ಕೊಂಡಿದ್ರು, ಬಟ್ ಪ್ರಯಾಗ್ರಾಜ್ ಅನ್ನುವಂಥದ್ದು, ಮತ್ತೊಂದು ಕಡೆ ಅಯೋಧ್ಯೆ ಅನ್ನುವಂಥದ್ದು, ಅಂತಂದ್ರೆ ಒಂದಿಷ್ಟು ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸ ಆಗ್ತಾ ಇರುವಂಥದ್ದು. ಅದರ ಜೊತೆಗೆ ಜನರನ್ನ ಹೆಂಗಾದ್ರೂ ಮಾಡಿ ಕೊಲ್ಲಲೇಬೇಕು ಅನ್ನುವಂಥ ಮನಸ್ಥಿತಿ, ಉಗ್ರರ ಮನಸ್ಥಿತಿ ಯಾವ ರೀತಿಯಾಗಿ ಅಂತಂದ್ರೆ ಇಲ್ಲಿ ಯಾರೂ ಕೂಡ ಹಿಂದೂ ಮುಸ್ಲಿಂ ಅನ್ನುವಂಥದ್ದು ಏನೂ ಇಲ್ಲ ಅವ್ರ ಹತ್ರ, ಎಲ್ಲರನ್ನ ಕೂಡ ಬರೀ ಸಾಯಿಸೋದು ಅಷ್ಟೇ. ಯಾಕೆ ಅಂತಂದ್ರೆ ದ್ವೇಷ ದ್ವೇಷ ಉಕ್ಕಿ ಹರಿತಾ ಇರುತ್ತೆ ಅವ್ರಿಗೆ. ಈ ದ್ವೇಷ ಉಗ್ರ ಏನು ಸಂಘಟನೆಗಳಾಗಿರ್ಬೋದು, ಬರೀ ಅಲ್ಲಿ ಸಂಘಟನೆಯಲ್ಲಿ ಸೇರುವಂತ ಪ್ರತಿಯೊಬ್ಬರಿಗೂ ಕೂಡ ಮೈಂಡ್ ವಾಶ್ ಮಾಡುವ ಮೂಲಕ ನಾವು ಜಿಹಾದಿಗಳು ಒಂದು ರೀತಿಯಾಗಿ ಅವರನ್ನ ಕೊಲ್ಲಬೇಕಷ್ಟೇ, ಅವರು ನಮ್ಮ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂತಂದ್ರೆ ನಾವು ಅವರನ್ನ ಕಲ್ ಕೊಲ್ಲಬೇಕು ಅನ್ನುವಂಥದ್ದು. ನೋಡಿ, ಅವರು ಟಾರ್ಗೆಟ್ ಮಾಡಿರುವಂಥದ್ದು ಪ್ರಮುಖವಾಗಿ ಡಾಕ್ಟರ್ಸ್ಗಳು. ಈ ಡಾಕ್ಟರ್ಸ್ಗಳು ಎಲ್ಲರೂ ಕೂಡ ಹೌದಪ್ಪ, ನಿಜವಾಗ್ಲೂ ಕೂಡ ನಾವು ಅನ್ಕೋತೀವಿ ವೈದ್ಯೋ ನಾರಾಯಣ ಹರಿ ಅಂತ ನಾವು ಕರಿತೀವಿ, ವೈದ್ಯರನ್ನ ದೇವರ ರೂಪದಲ್ಲಿ ನಾವು ಕಾಣ್ತೀವಿ, ಅವರನ್ನ ನಿಜವಾಗ್ಲೂ ಕೂಡ ದೇವರ ರೀತಿಯಾಗಿ ನಾವು ಭಕ್ತಿಯನ್ನ ಮಾಡ್ತೀವಿ. ಆದರೆ ಅದೇ ಡಾಕ್ಟರ್ಗಳು ಇದೀಗ ಸಾಕಷ್ಟು ಜೀ ಜನರ ಜೀವವನ್ನ ತೆಗೆದುಕೊಳ್ತಾರಂತಂದ್ರೆ ನಿಜವಾಗ್ಲೂ ಕೂಡ ನಾಚಿಕೆಗೇಡಿ ಸಂಗತಿ, ನಿಜವಾಗ್ಲೂ ಕೂಡ ನಾಚಿಕೆಗೇಡಿ ಸಂಗತಿ ಅಂತ ಹೇಳ್ಬೇಕು. ಎಸ್, ಈಗ ಕಾರ್ನಲ್ಲಿ ಉಮರ್ ಹೋಗ್ತಿದ್ದಂತ ಮತ್ತೊಂದು ದೃಶ್ಯ ಇದೀಗ ಸೆರೆಯಾಗಿದೆ. ಉಮರ್ನ ಏನ್ ಕಾರ್ ಇತ್ತಲ್ಲ, ಈಗ ಮತ್ತೊಂದು ಕಾರ್ ಅನ್ನುವಂಥದ್ದು ಇದೀಗ ಪತ್ತೆ ಆಗಿದೆ. ದೆಹಲಿಯಲ್ಲಿ ಮತ್ತೊಂದು ಸ್ಥಳದಲ್ಲಿ ಕಾರಿನ ದೃಶ್ಯ ಈಗ ಸೆರೆ ಆಗಿರುವಂತದ್ದು. ದೆಹಲಿಯ ಹೃದಯ ಭಾಗ ಕಾಂಟನ್ ನಲ್ಲಿ ಒಂದ್ ಕಡೆ ಕಾರು ಸಂಚಾರ ಆಗ್ತಾ ಇತ್ತು. ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ನೋಡಿ, ದೆಹಲಿಯ ಹೃದಯ ಭಾಗದಲ್ಲೇ ಒಂದ್ ಕಡೆ ಕಾರು ಸಂಚಾರ ಆಗಿದೆ. ಕಾರ್ನಲ್ಲಿ ಸ್ಫೋಟಕ ತುಂಬಿಕೊಂಡು ಹೋಗ್ತಾ ಇರುವಂತ ದೃಶ್ಯ. ನವೆಂಬರ್ ಹತ್ತರ ಬೆಳಗ್ಗೆ ಹತ್ತು ಐದರ ಸುಮಾರಿಗೆ ಕಾರು ಸಂಚಾರ ಆಗಿದೆ. I twenty ಕಾರನ್ನ ಚಾಲನೆ ಮಾಡ್ತಾ ಇದ್ದಂತ ಉಗ್ರ ಉಮರ್ ಆ ಕಂಟನ್ ನಿಂದ ಮೂರು ಕಿಲೋಮೀಟರ್ ದೂರದಲ್ಲಿ ಸಂಸತ್ ಭವನ ಇದೆ. ನೋಡಿ, ಕೇವಲ ಇಲ್ಲಿ ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಈ ಒಂದು ಕಾರ್ ಇದೆಯಲ್ಲ, ಯಾವ ರೀತಿಯಾಗಿ ಪ್ಲಾನ್ ಅನ್ನು ರೂಪಿಸ್ತಾ ಇದ್ರು, ಏನ್ ಕತೆ ಅನ್ನೋದನ್ನ ಸಂಪೂರ್ಣವಾಗಿ ಇಂಚಿಂಚು ಇಂಚಿಂಚು ಮಾಹಿತಿಯನ್ನ ಈಗ ಎನ್ ಐ ಅಧಿಕಾರಿಗಳಾಗಿರ್ಬೋದು, ಅಲ್ಲಿರುವಂತಹ ದೆಹಲಿ ಪೊಲೀಸರಾಗಿರ್ಬೋದು, ಹಾಗೆ ಎಲ್ಲಾ ಇಲಾಖೆಗಳು ಕೂಡ ಒಂದಿಷ್ಟು ಜಂಟಿ ಹಾಕಿ ಒಂದ್ ಕಡೆ ಕಾರ್ಯವನ್ನು ಮಾಡ್ತಾ ಇರುವಂತದ್ದು. ನೋಡಿ, ಉಮರ್ ಎಲ್ಲೆಲ್ಲಿ ಸಂಚಾರ ಮಾಡ್ತಾ ಇದ್ದ, ಎಷ್ಟು ಆ ದೂರದಲ್ಲಿ ಹೋಗ್ತಾ ಇದ್ದ. ನೋಡಿ, ಸ್ವಲ್ಪ ದೂರದಲ್ಲೇ ಸಂಸತ್ ಭವನ ಐತ್ರಿ, ಸ್ವಲ್ಪ ದೂರದಲ್ಲೇ ಮೊನ್ನೆ ಮೊನ್ನೆ ತಾನೇ ಉದ್ಘಾಟನೆ ಆಗಿದೆ ಸಂಸತ್ ಭವನ. ಹೊಸದಾಗಿ ಒಂದ್ ಕಡೆ ಸಂಸತ್ ಭವನ ಉದ್ಘಾಟನೆ ಆಗಿರುವುದು ಪ್ರಮುಖವಾಗಿ ಗಮನಿಸ್ತಾ ಹೋದಾಗ. ಆದ್ರೆ ಇದೀಗ ಅವನು ಎಲ್ಲೆಲ್ಲಿ ಓಡಾಡ್ತಾ ಇದ್ದ, ಏನ್ ಕತೆ, ನವೆಂಬರ್ ಹತ್ತರ ಬೆಳಗ್ಗೆ ಎಲ್ಲಿ ಯಾವ ಪ್ಲೇಸ್ ನಲ್ಲಿ ಇದ್ದ, ಇನ್ನು ಸಾಯಂಕಾಲ ಆರು ಐವತ್ತರ ಸಂದರ್ಭದಲ್ಲಿ ಏನು ಆ, ಸ್ಫೋಟ ಆಗಕ್ಕಿಂತ ಮುಂಚೆ ಎಲ್ಲೆಲ್ಲಿ ಓಡಾಡಿತ್ತು ಈ ಕಾರು ಅನ್ನೋದನ್ನ ಸಂಪೂರ್ಣವಾಗಿ ಸಿಸಿಟಿವಿ ದೃಶ್ಯಗಳು ಇದೀಗ ಸಿಕ್ಕಿರುವಂತದ್ದು. ಗಮನಿಸ್ತಾ ಇದ್ರ ದೃಶ್ಯಾವಳಿಗಳಲ್ಲಿ ಇದೇ ಈ ಕಾರು, ಒಂದ್ ಕಡೆ ಉಮರ್ ಓಡಾಡುವಂತ ಕಾರು ಇದು. ಉಮರ್ ತೆಗೆದುಕೊಂಡು ಹೋಗ್ತಾ ಇದ್ದ, ಜನರನ್ನ ಒಂದು ಕಡೆ ಕೊಲ್ಲಬೇಕು ಅನ್ನುವಂತ ನಿಟ್ಟಿನಲ್ಲಿ. ನೋಡಿ, ಸಂಸತ್ ಭವನ ಒಂದು ಕಡೆ, ದೆಹಲಿಯ ಹೃದಯ ಭಾಗದಲ್ಲೇ ಒಂದ್ ಕಡೆ ಕಾರನ್ನ ಪಾರ್ಕ್ ಮಾಡುವ ಮೂಲಕ ಅಲ್ಲಿಯೂ ಕೂಡ ಸಂಚಾರವನ್ನ ಮಾಡಿದ್ದಾನೆ. ಸರಿಸುಮಾರು ಮೂರು ಗಂಟೆಗಳ ಕಾಲ ಮಸೀದಿಯಲ್ಲಿ ಒಂದ್ ಕಡೆ ಕೂತ್ಕೊಂಡಿದ್ದಾನೆ ಅನ್ನುವಂಥ ಮಾಹಿತಿ, ಮತ್ತೊಂದು ಕಡೆ ಐದು ಗಂಟೆಗಳ ಕಾಲ ಕಾರಲ್ಲೇ ಕೂತ್ಕೊಂಡಿದ್ದಾನೆ, ಕಾರಿಂದ ಹೊರಗಡೆನೆ ಬಂದಿಲ್ಲ ಅನ್ನುವಂಥ ಮಾಹಿತಿ. ಇವೆಲ್ಲವೂ ಕೂಡ ಗಮನಿಸ್ತಾ ಹೋದಾಗ ಇವರ ಮನಸ್ಥಿತಿ ಹೆಂಗಿದೆ ಅಂತಂದ್ರೆ, ಉಗ್ರರ ಮನಸ್ಥಿತಿ ನಿಜವಾಗ್ಲೂ ಕೂಡ ಜನರನ್ನ ಬದುಕಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇರೋದಿಲ್ಲ. ಅವರು ಜನರನ್ನ ಸಾಯಿಸ್ಬೇಕು, ಒಂದ್ ಕಡೆ ದೇಶವನ್ನ ಒಡಿಬೇಕು. ನಿಜವಾಗ್ಲೂ ಕೂಡ ಇಂಥವ್ರು ನಮ್ಮ ದೇಶದಲ್ಲಿ ಇರೋದಕ್ಕೆ ಅನ್ಫಿಟ್ ಇವರು, ಅನ್ಲಾಯಕ್ ಇವರು ಇಂಥವ್ರು. ನೋಡಿ, ಈಗ ಒಂದು ಕಡೆ ಯಾವ ರೀತಿಯಾಗಿ ಟಾರ್ಗೆಟ್ ಆಗ್ತಾ ಇದೆ, ಅದೆಷ್ಟೋ ಡಾಕ್ಟರ್ಸ್ಗಳಿದ್ದಾರೆ, ಅದೆಷ್ಟೋ ವೈದ್ಯರಿದ್ದಾರೆ, ಅದೆಷ್ಟೋ ಜನ ಬೇರೆಯವರ ಪ್ರಾಣವನ್ನ ಕಾಪಾಡಿದಂಥವ್ರು ಇದ್ದಾರೆ. ಅವರಿಂದ ಈಗ ನಾವು ಗಮನಿಸ್ತಾ ಹೋದಾಗ ಇಂಥವರಿಂದ ಇದೀಗ ಇಡೀ ಡಾಕ್ಟರ್ಗೆ ಒಂದಿಷ್ಟು ಡಾಕ್ಟರ್ಸ್ಗಳಿಗೆ ಒಂದ್ ಕಡೆ ಕಳಂಕ ಬರುವಂತ ಕೆಲಸ ಆಗ್ತಾ ಇದೆ. ಬಹಳಷ್ಟು ಜನ ಇದ್ದಾರೆ, ಹಿರಿಯ ಅಧಿಕಾರಿಗಳಿದ್ದಾರೆ, ಹಿರಿಯ ಒಂದಿಷ್ಟು ಆ ಡಾಕ್ಟರ್ಗಳಿದ್ದಾರೆ. ಅವರೆಲ್ಲರೂ ಕೂಡ ಗಮನಿಸ್ತಾ ಹೋದಾಗ ನೋಡಪ್ಪ, ಈ ಒಂದು ಸಮುದಾಯದಿಂದ ಹಿಂಗಾಗೋಗ್ಬಿಡ್ತು, ಈ ಸಮುದಾಯದಿಂದ ಹಿಂಗಾಗೋಗ್ಬಿಡ್ತು. ಇಲ್ಲಿ ಸಮುದಾಯ ಸಮುದಾಯ ಅನ್ನುವಂಥದ್ದು ಬರೋದೇ ಇಲ್ಲ. ಫಸ್ಟ್ ಆಫ್ ಆಲ್ ಇಂಥ ಉಗ್ರರು ಯಾವುದೇ ಕಾರಣಕ್ಕೂ ಯಾವುದೇ ಸಮುದಾಯಕ್ಕೆ ಸಂಬಂಧಪಟ್ಟಿದ್ದಲ್ಲ ಇವರು. ಎಸ್, ಈಗ ಮತ್ತೊಂದಿಷ್ಟು ಅಪ್ಡೇಟ್ ಬರ್ತಾ ಇದೆ, ಗಮನಿಸ್ತಾ ಹೋಗೋಣ. ನೋಡಿ, ದೆಹಲಿಯ ಕೆಂಪುಕೋಟೆ ಬಳಿ I twenty car ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಉಗ್ರ ಉಮರ್ನ ಮತ್ತೊಂದು ಕೆಂಪು ಕಾರು ಒಂದ್ ಕಡೆ ರಹಸ್ಯ ಬಯಲಾಗಿದೆ. I twenty car ಜೊತೆಗೆ ಇದೀಗ ಮತ್ತೊಂದು ಕೆಂಪು ಕಾರು ಅನ್ನುವಂಥದ್ದು ಒಂದ್ ಕಡೆ ಬಯಲಾಗ್ತಾ ಇದೆ. ಫರೀದಾಬಾದ್ನಲ್ಲಿ ಒಂದ್ ಕಡೆ ಗಮನಿಸ್ತಾ ಹೋದಾಗ ಎಸ್ ಏನು ಫರೀದಾಬಾದ್ನಲ್ಲಿ ಎನ್ ಎಸ್ ಜಿ ಶೋಧ ಕಾರ್ಯಾಚರಣೆ ಸಂದರ್ಭದಲ್ಲಿ ಪತ್ತೆ ಆಗಿರುವಂತದ್ದು ಕೆಂಪು ಕಾರು ಪತ್ತೆ ಆಗಿದೆ. ನೋಡಿ, ತನಿಖೆಯ ಹೊಸ ತಿರುವನ್ನ ಸಿಕ್ಕಿರುವಂತದ್ದು. ಈ ಕಾರ್ನಲ್ಲಿ ಸ್ಫೋಟಕ ಇರುವಂತ ಒಂದ್ ಕಡೆ ಶಂಕೆಯ ಮೇರೆಗೆ ಒಂದಿಷ್ಟು ತಪಾಸಣೆಯನ್ನ ಮಾಡ್ತಾ ಇರುವಂತದ್ದು ಅಧಿಕಾರಿಗಳು ಗಮನಿಸ್ತಾ ಇದ್ದೀರಾ. ಈ ಫರೀದಾಬಾದ್ನಲ್ಲಿ ಏನು ಫರೀದಾಬಾದ್ನ ನಿವಾಸಿ ಆಗಿರುವಂತಹ ಉಗ್ರ ಉಮರ್ ಹಾಗೆ ಅವನ ಸಾಥಿಗಳು ಯಾರ್ಯಾರಿದ್ದಾರಲ್ಲ ಅವರೆಲ್ಲರೂ ಕೂಡ ಪ್ರಮುಖವಾಗಿ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಒಂದಿಷ್ಟು ವಿಚಾರಣೆ ಮಾಡಿದಂತ ಸಂದರ್ಭದಲ್ಲಿ ಫರೀದಾಬಾದ್ನಲ್ಲಿ ಯಾವಾಗ ಇವನ ಒಂದ್ ಕಡೆ ಅಜಾದ್ನ ಒಂದ್ ಕಡೆ ವಿಚಾರಣೆ ಆಗುತ್ತೆ, ಒಂದ್ ಕಡೆ ಆದಿಲ್ನ ಒಂದಿಷ್ಟು ವಿಚಾರಣೆ ಆಗುತ್ತೆ. ವಿಚಾರಣೆ ಆದಂತ ಸಂದರ್ಭದಲ್ಲಿ ಈ ಒಂದು ಪೋಸ್ಟ್ ಮೂಲಕ ಸಿಗ್ತಾರೆ ಇವರು. ಇವರನ್ನ ಸದೆ ಬಡ್ದಿರುವಂತದ್ದೇ ಬಹಳ ರಣರೋಚಕ ಆಗಿರುವಂತದ್ದು. ಇವರನ್ನ ಒಂದು ರೀತಿಯಾಗಿ ಹೆಂಗೆ ಹೆಡೆಮೂರಿ ಕಟ್ಟಿದ್ರು ಅಂತಂದಾಗ ನಿಜವಾಗ್ಲೂ ಕೂಡ ಇವನು ಹೌದಾ ಅಲ್ವಾ ಅನ್ನುವಂಥ ಒಂದ್ ಕಡೆ ಶಂಕೆ ಆರಂಭ ಆಗುತ್ತೆ. ಸರಿಸುಮಾರು ಈ ಕಾರ್ಗಿಂತ ಈ ಮುಂಚೆ ಇವರು ಅಲ್ಲಿ ಆ ಫರೀದಾಬಾದ್ನಲ್ಲಿ ಆಗಿರ್ಬೋದು, ನೌಗಾಗ್ರಾಮದಲ್ಲಿ ಆಗಿರ್ಬೋದು, ಎಲ್ಲರೂ ಆ ಕಡೆ ಒಂದ್ ಕಡೆ ಪೋಸ್ಟರ್ನ ಅಂಟಿಸುವಂತ ಕೆಲಸ ಮಾಡ್ತಿರ್ತಾರೆ. ಯಾಕೆ ಅಂತಂದ್ರೆ ಒಂದು ರೀತಿಯಾಗಿ ಉಗ್ರ ಸಂಘಟನೆಗೆ ಚಟುವಟಿಕೆಗಳಿಗೆ ಒಂದ್ ಕಡೆ ಸಾಥ್ ಕೊಡುವಂತ ರೀತಿಯಾಗಿ ಏನೋ ದೊಡ್ಡದಾಗಿ ನಾವು ಒಂದು ರೀತಿಯಾಗಿ ಬ್ಲಾಸ್ಟ್ ಮಾಡ್ತೀವಿ ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಅವರು ಮುಂದಾಗುವಂತ ಕೆಲಸ ಮಾಡ್ತಾರೆ. ಈ ಒಂದೇ ಒಂದು ಪೋಸ್ಟ್ ನಿಂದ ಇಡೀ ಇವರ ಏನನ್ನು ಪ್ಲಾನ್ ಅನ್ನ ರೂಪಿಸಿದ್ರಲ್ಲ ಅದೆಲ್ಲವೂ ಕೂಡ ಒಂದೊಂದಾಗಿ ಬಟ ಬಯಲಾಗ್ತಾ ಇರುವಂತದ್ದು. ಪ್ರಮುಖವಾಗಿ ಅದೆಲ್ಲ ವಿಚಾರಣೆ ಮಾಡಿದಂತ ಸಂದರ್ಭದಲ್ಲಿ ಸರಿಸುಮಾರು ಫರೀದಾಬಾದ್ನಲ್ಲಿ ಎರಡ್ ಸಾವಿರದ ಒಂಬೈನೂರು ಕೆಜಿಯನ್ನ ಅಡಿಕ್ಸ್ ಅನ್ನ ಒಂದ್ ಕಡೆ ವಶ ಪಡೆದುಕೊಳ್ತಾರೆ. ಯಾರ್ಯಾರು ನಿನ್ನ ಜೊತೆ ಇದ್ದಾರೆ, ಏನ್ ಯಾವ ರೀತಿಯಾಗಿ ನೀವು ಪ್ಲಾನ್ ಅನ್ನ ರೂಪಿಸಿದ್ರಿ, ಯಾವ ರೀತಿಯಾಗಿ ನೀವು ಸಂಘಟನೆಯನ್ನ ರೂಪಿಸಿದ್ರಿ ಅಂತ ಕೇಳಿ ಬಂದಾಗ ಒಂದಿಟ್ಟು ಪಲ್ಗಾಮ್ ವಿಚಾರಕ್ಕೂ ಸಂಬಂಧಪಟ್ಟ ಹಾಗೂ ಕೂಡ ಒಂದಿಷ್ಟು ಸೇಡಿನ ವಿಚಾರ ಕೂಡ ಅವಾಗ ಹೊರಗಡೆ ಬರುತ್ತೆ. ಅದಾದ ನಂತರ ಒಂದೊಂದಾಗಿ ಒಂದೊಂದಾಗಿ ಒಂದ್ ಕಡೆ ಶಾಹೀನ್ ಹೆಸರಾಗಿರ್ಬೋದು, ಒಂದ್ ಕಡೆ ಮೊಹಮ್ಮದ್ ಉಮರ್ ಆಗಿರ್ಬೋದು. ನೋಡಿ, ಈಗ ಒಂದು ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು ಕಾರ್ ಬ್ಲಾಸ್ಟ್ ಆದಂಥ ಸಂದರ್ಭದಲ್ಲಿ ಉಮರ್ನ ಒಂದ್ ಕಡೆ ಡಿ ಎನ್ ಎ ಚೆಕ್ ಒಂದ್ ಕಡೆ ಆಗ್ತಾ ಇದೆ, ಅವರ ಮನೆಯವರ ಒಂದಿಷ್ಟು ತಾಯಿಯ ಡಿ ಎನ್ ಎ ಚೆಕ್ ಮಾಡ್ತಾ ಇರುವಂಥದ್ದು, ಒಂದ್ ಕಡೆ ಸ್ಯಾಂಪಲ್ ಕೂಡ ಸಿಕ್ಕಂತ ಸಂದರ್ಭದಲ್ಲಿ ಮ್ಯಾಚ್ ಆಗಿದೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಮ್ಯಾಚ್ ಆಗಿದೆ ಆಲ್ರೆಡಿ, ಎಲ್ಲವೂ ಕೂಡ ಮ್ಯಾಚ್ ಆಗಿದೆ. ಈಗ ಈಗೆಲ್ಲವೂ ಕೂಡ ಬಟಾ ಬಯಲಾಗಿದೆ. ಇವರೇ ಅಧಿಕೃತವಾಗಿ ಮಾಡಿರುವಂತದ್ದು, ಶಂಕಿತ ಉಗ್ರ ಅಲ್ಲ ಇವನು, ಉಗ್ರನೇ ಕನ್ಫರ್ಮ್ ಆಗೋಗ್ಬಿಟ್ಟಿದೆ. ನೋಡಿ, ಸುಳ್ಳು ವಿಳಾಸ ನೀಡಿ ಕಾರನ್ನ ಖರೀದಿಸಿ ಒಂದ್ ಕಡೆ ಕಾರ್ ಖರೀದಿ ಮಾಡಿದಂತ ಉಗ್ರ ಉಮರ್ ಇದು. ದೆಹಲಿಯ ರಜೌರಿ ಗಾರ್ಡನ್ನ ವಿಳಾಸದಲ್ಲಿ ಕಾರ್ ನೋಂದಣಿ ಆಗಿರುತ್ತೆ. ಸುಳ್ಳು ಒಂದು ಕಡೆ ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ನೋಡಿ, ಅವ್ರಿಗೂ ಸುಳ್ಳು ದಾಖಲೆಗಳನ್ನ ಕೊಡ್ತಾರೆ. ಸತ್ಯವಾದಂತ ದಾಖಲೆಗಳನ್ನ, ಕರೆಕ್ಟ್ ಆಗಿರುವಂತ ದಾಖಲೆಯನ್ನ ಕೊಟ್ರೆ ಮುಂದಿನ ದಿನಗಳಲ್ಲಿ ಸಿಕ್ಬಿಡ್ಬಹುದು ಅನ್ನುವಂತ ನಿಟ್ಟಿನಲ್ಲಿ ಡಾಕ್ಟರ್ ಉಮರ್ನ ಸಹಾಯಕ ಮತ್ತು ಚಾಲಕರಿಂದ ಕಾರ್ನ ಸುಳಿವು ಸಿಗುತ್ತೆ. ನೋಡಿ, ಅಲ್ ಫಲಾಹ ವಿವಿಯಿಂದ ಒಂದು ಕಡೆ ಹನ್ನೆರಡು ಕಿಲೋಮೀಟರ್ ಕಾರು ನಿಲ್ಲಿಸಿದಂತ ತನ್ನ ಸೋದರಿಯ ಮನೆ ಬಳಿ ಫ್ಲಾಟ್ ನಲ್ಲಿ ಕಾರ್ ನಿಲ್ಲಿಸಿದಂತವನು. ಕಾರು ಪತ್ತೆಯಾದ ಸ್ಥಳಕ್ಕೆ ಒಂದ್ ಕಡೆ ಎನ್ ಎಸ್ ಜಿ ಹಾಗೆ N I F S L team ಒಂದ್ ಕಡೆ ಭೇಟಿಯನ್ನ ಕೊಟ್ಟಿದೆ. ಪ್ರಮುಖವಾಗಿ ಕಾರ್ನಲ್ಲಿ ಸ್ಫೋಟಕಗಳು ಇರುವ ಸಾಧ್ಯತೆ ಇದೆ. ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸಿಕೊಳ್ಳ ಅಲ್ಲಿರುವಂತಹ ಅಧಿಕಾರಿಗಳು ಮುನ್ನೆಚ್ಚರಿಕೆ ಸುತ್ತಮುತ್ತಲಿರುವಂತಹ ಮನೆಗಳು ಕೂಡ ಖಾಲಿ ಮಾಡಿಸಿದ್ದಾರೆ. ಯಾಕಂದ್ರೆ ಯಾವುದೇ ಸಂದರ್ಭದಲ್ಲೂ ಕೂಡ ಅದರಲ್ಲಿ ಸ್ಫೋಟ ಆಗಿದ್ರೆ, ಒಂದ್ ಕಡೆ ವಸ್ತುಗಳು ಇದ್ರೆ ಸ್ಫೋಟ ಆದ್ರೆ ಒಂದಿಷ್ಟು ಹಾನಿ ಆಗಬಹುದು ಅನ್ನುವಂಥದ್ದು, ಪ್ರಾಣಹಾನಿ ಆಗುವಂತ ನಿಟ್ಟಿನಲ್ಲಿ ಅದಕ್ಕೋಸ್ಕರ ಸುತ್ತಮುತ್ತಲಿರುವಂತಹ ಮನೆಗಳನ್ನ ಕೂಡ ಈಗ ಖಾಲಿ ಮಾಡಿಸಿರುವಂತಹ ತಂಡ ಸರಿಸುಮಾರು ಹತ್ತರಿಂದ ಹದಿನೈದು ಮನೆಗಳು ತಕ್ಷಣ ಖಾಲಿ ಮಾಡಿಸಿದ್ದಾರೆ ಟೀಮು. ನೋಡಿ, ಈಗ ಮನೆ ಹತ್ರ ಇದೆ ಅನ್ನುವಂಥ ಮಾಹಿತಿ ಕೂಡ ಒಂದ್ ಕಡೆ ಲಭ್ಯವಾಗ್ತಾ ಇದೆ. ನೋಡಿ, ಅವರ ಸಹೋದರಿಯ ಮನೆ ಹತ್ರ ಒಂದ್ ಕಡೆ ಕಾರನ್ನ ನಿಲ್ಲಿಸಿದ್ದಾರೆ ಅನ್ನುವಂಥದ್ದು. ಅದರ ಜೊತೆಗೆ ಗಮನಿಸ್ತಾ ಇದ್ದಾರೆ ದೃಶ್ಯಾವಳಿಗಳಲ್ಲಿ ಆ ಈ ಬ್ಲಾಸ್ಟ್ ಆಗೋಕ್ಕಿಂತ ಮುಂಚೆ ಒಂದ್ ಕಡೆ ವಾಕಿಂಗ್ ಕೂಡ ಮಾಡಿದ, ಯಾವ ರೀತಿಯಾಗಿ ಆ ಅಲ್ಲಿ ಓಡಾಡಬೇಕಾದಂಥ ಸಂದರ್ಭದಲ್ಲಿ, ಅಲ್ಲಿ ಅವ್ರ ಜೊತೆ ಸೇರ್ಬೇಕಾದಂಥ ಸಂದರ್ಭದಲ್ಲಿ ಎಲ್ಲವೂ ಕೂಡ ಒಂದಿಷ್ಟು ಕೂತ್ಕೊಂಡು ಮಾಸ್ಟರ್ ಪ್ಲಾನ್ ಮಾಡ್ಕೊಂಡಿರ್ತಾರೆ. ಸರಿಸುಮಾರವಾಗಿ ಗಮನಿಸ್ತಾ ಹೋದಾಗ ನೋಡಿ, ಸುತ್ತಮುತ್ತಲೂ ಅಲ್ಲಿರುವಂಥ ಮನೆಗಳು ಕೂಡ ಇದೀಗ ಇವರ ಕಾರು ಎಲ್ಲಿ ಪತ್ತೆ ಆಗಿದೆ, ಒಂದು ಕಡೆ ಕಾರು ಪತ್ತೆ ಆಗ್ತಾ ಇದ್ದಾಗೆ ಆ ಕಾರ್ನಲ್ಲಿ ಒಂದು ಕಡೆ ಸ್ಫೋಟವೂ ಕೂಡ ಇರಬಹುದು, ಸ್ಫೋಟಕ ವಸ್ತುಗಳು ಕೂಡ ಇರಬಹುದು ಅನ್ನುವಂಥ ನಿಟ್ಟಿನಲ್ಲಿ ಅಧಿಕಾರಿಗಳು ಅಲ್ಲಿ ಸುತ್ತಮುತ್ತಲಿರುವಂಥ ಮನೆಗಳು ಕೂಡ ಇದೀಗ ಖಾಲಿ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಇದೀಗ ಗೊತ್ತಾಗ್ತಾ ಇರುವಂಥದ್ದು. ಗಮನಿಸ್ತಾ ಇದ್ರ ದೃಶ್ಯಾವಳಿಗಳಲ್ಲಿ ಇದೇ ಉಮರ್ ಉಗ್ರ ಏನಿದಾನಲ್ಲ ಅವನ ಮನೆ ಹತ್ರ ಒಂದು ಕಡೆ ಕಾರು ಪತ್ತೆ ಆಗಿರುವಂಥದ್ದು. ಎಸ್, ಈಗ ಶೋಧದ ವೇಳೆಯಲ್ಲಿ ಕಾರ್ನಲ್ಲಿ ಯಾವುದೇ ಸ್ಫೋಟಕ ಇಲ್ಲ ಎಂಬುದು ಒಂದ್ ಕಡೆ ದೃಢ ಆಗಿದೆ. ಯಾವುದೇ ವಸ್ತುಗಳು ಸಿಕ್ಕಿಲ್ಲ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇರುವಂಥದ್ದು. ಹನ್ನೆರಡು ಗಂಟೆಗಳಿಗೂ ಕೂಡ ಹೆಚ್ಚು ಕಾಲ ತಪಾಸಣೆ ಮಾಡಿದಂತಹ ತನಿಖಾ ತಂಡ ಕಾರು ನಿಲ್ಲಿಸಿದವರಲ್ಲಿ ಇಬ್ಬರು ಪುರುಷರು, ಒಬ್ಬ ಮಹಿಳೆ ಇದ್ರು ಅನ್ನುವಂಥ ಮಾಹಿತಿ ಗೊತ್ತಾಗ್ತಾ ಇದೆ. ಇವರಲ್ಲಿ ಒಬ್ರು ವ್ಯಕ್ತಿ ಫಹೀಮ್ನ ಭಾವ ಎಂದು ಒಂದ್ ಕಡೆ ತಿಳಿದು ಬರ್ತಾ ಇದೆ. ಅದರ ಜೊತೆಗೆ ವೃತ್ತಿಯಲ್ಲಿ ಕಾರ್ ಮೆಕ್ಯಾನಿಕ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದಂತ ವ್ಯಕ್ತಿ ಕಾರು ಸರ್ವಿಸ್ ಸಂದರ್ಭದಲ್ಲಿ ಅಲ್ ಫಹಾಲ್ ವಿವಿ ವೈದ್ಯರನ್ನ ಕೂಡ ಒಂದ್ ಕಡೆ ಪರಿಚಯ ಆಗುತ್ತೆ. ಒಂದು ಕಡೆ ಈ ಕಾರ್ನಲ್ಲಿ ಯಾವುದೇ ರೀತಿಯಾದಂತಹ ಸ್ಫೋಟಕ ವಸ್ತುಗಳು ಇಲ್ಲ ಅನ್ನುವಂಥದ್ದು ಗೊತ್ತಾಗ್ತಾ ಇರುವಂಥದ್ದು. ಅದರ ಜೊತೆಗೆ ಯಾರು ಈ ಕಾರನ್ನು ಬಂದು ನಿಲ್ಲಿಸಿದ್ದಾರೆ ಏನು ಅಂತಂದಾಗ ಇಬ್ಬರು ಪುರುಷರು ಒಬ್ಬರು ಮಹಿಳೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ನೋಡಿ ಅವರ ಭಾವ ಅನ್ನುವಂಥದ್ದು. ಅದರ ಜೊತೆಗೆ ಕಾರ್ ಮೆಕ್ಯಾನಿಕ್ ಆಗಿ ಒಂದ್ ಕಡೆ ಕೆಲಸವನ್ನ ಮಾಡ್ತಾ ಇದ್ರು. ಇವರೇನಿದ್ರಲ್ಲ ಪ್ರತಿಯೊಬ್ಬರು ಕೂಡ ಅಂದ್ರೆ ಈ ಮೊಯ್ದೀನ್ ಆಗಿರ್ಬೋದು, ಸಜದ್ ಆಗಿರ್ಬೋದು, ಅದರ ಜೊತೆಗೆ ಉಗ್ರ ಆ ಉಮರ್ ಆಗಿರ್ಬೋದು, ಪರ್ವೇಜ್ ಅನ್ಸಾರಿ ಆಗಿರ್ಬೋದು, ಹಾಗೆ ಮುಜೆಮಿಲ್ ಶಕೀಲ್ ಆಗಿರ್ಬೋದು, ಇವರೆಲ್ಲರೂ ಕೂಡ ಗಮನಿಸ್ತಾ ಹೋದಾಗ ನಿಜವಾಗ್ಲೂ ಕೂಡ ಇವರೇನಿದಾರಲ್ರಿ, ಒಬ್ಬೊಬ್ರು ಒಬ್ಬೊಬ್ಬರ ಕರಾಳ ಕಥೆ ಇದೆ. ಒಬ್ಬೊಬ್ರು ಒಂದೊಂದು ರೀತಿಯಾಗಿ ಕರಾಳ ಕಥೆ ಬಯಲಾಗ್ತಾ ಇರುವಂಥದ್ದು. ಎಲ್ಲರೂ ಕೂಡ ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ವೃತ್ತಿಯಲ್ಲಿ ಐದು ಜನ ಡಾಕ್ಟರ್ಸ್ಗಳಿದ್ದಾರೆ. ಆದಿಲ್ ಅಹಮದ್ ಆಗಿರ್ಬೋದು, ಮತ್ತೊಂದು ಕಡೆ ಈ ಶಾಹೀನ್ ಆಗಿರ್ಬೋದು, ಇವರು ಎಲ್ಲರೂ ಕೂಡ. ಯಾಕಂದ್ರೆ ಈ ಶಾಹೀನ್ ಇತಿಹಾಸ ಗಮನಿಸ್ತಾ ಹೋದಾಗ ಒಂದಿಷ್ಟು ಮಹಿಳಾ ಸಂಘಟನೆ ಪ್ರಮುಖವಾಗಿ ರೂವಾರಿ ಆಗಿದ್ರಂತೆ. ಇನ್ನು ಮಹಿಳೆ ಸಂಘಟನೆಯನ್ನ ಕಟ್ಟೋದ್ರಲ್ಲಿ ಇವರು ಕೂಡ ರೂವಾರಿ ಆಗಿದ್ರು. ಯಾಕಂದ್ರೆ ಉಗ್ರ ಸಂಘಟನೆ ಕಟ್ಟೋದಕ್ಕೆ, ಯಾವುದೋ ಒಂದು ಒಳ್ಳೆ ಸಂಸ್ಥೆ ಕಟ್ಟೋದಕ್ಕೆ ಅಲ್ಲ, ಯಾವುದೋ ಒಂದು ಒಳ್ಳೆ ಸಮಾಜ ಸೇವೆ ಮಾಡೋದಕ್ಕೆ ಸಂಘಟನೆ ಅಲ್ಲ, ಅದು ಉಗ್ರ ಸಂಘಟನೆ. ಅಂತಂದ್ರೆ ಬರೀ ಜೀವ ತೆಗೆದುಕೊಳ್ಳುವಂಥದ್ದು, ಬೇರೆಯವರ ಮೇಲೆ ದ್ವೇಷ ಒಂದು ಕಡೆ, ಅದರಲ್ಲೂ ಕೂಡ ಪ್ರಮುಖವಾಗಿ ನಮ್ಮ ಭಾರತದ ಮೇಲೆ ಯಾಕೆ ಇವರಿಗೆ ಇಷ್ಟು ಕಣ್ಣು ಗೊತ್ತಿಲ್ಲ. ಯಾಕಂದ್ರೆ ಇಲ್ಲೇ ಇರ್ತಾರೆ, ಇಲ್ಲೇ ತಿಂತಾರೆ, ಇಲ್ಲೇ ಇದೆಲ್ಲವೂ ಕೂಡ ಮಾಡ್ತಾರೆ. ಮಾಡಿದ್ರೂ ಕೂಡ ನಮ್ಮ ದೇಶದ ಅನ್ನ, ನಮ್ಮ ದೇಶದ ಗಾಳಿ, ನಮ್ಮ ದೇಶದ ಎಲ್ಲವೂ ಕೂಡ ಬೇಕು ಇವರಿಗೆ. ಆದ್ರೆ ನಮ್ಮ ದೇಶದ ಜನರನ್ನ ಕೊಲ್ಲುವಂಥದ್ದು ಇದೆಯಲ್ಲ, ನಿಜವಾಗ್ಲೂ ಕೂಡ ಈ ಮನಸ್ಥಿತಿಯಲ್ಲಿ ಬದುಕ್ತಾ ಇದ್ದಾರಲ್ಲ, ಹೆಂಗನ್ಸುತ್ತೆ ನಮಗೆ ಅಂತಂದ್ರೆ ಇಂಥವರ ಮಧ್ಯದಲ್ಲಿ ನಾವು ಎಲ್ಲರೂ ಕೂಡ ಬದುಕ್ತಾ ಇದೀವಪ್ಪ, ಇಂಥವರನ್ನ ನಿಜವಾಗ್ಲೂ ಕೂಡ ಗುಂಡಿಟ್ಟು ಕೊಲ್ಬೇಕು. ಯಾವಾಗ ಇವ್ರು ಗೊತ್ತಿದ್ದಾರೆ, ಇವರೇ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಉಗ್ರ ಸಂಘಟನೆಗಳಿಗೆ ಒಂದು ಕಡೆ ಈ ದೇಶದ ಅನ್ನ ಗಾಳಿ ತಿಂದು ಮತ್ತೊಂದು ಸಂಘಟನೆಗಳಿಗೆ ಪ್ರಮುಖವಾಗಿ ಇವರು ಆ ಸೇರ್ಕೊಂಡು ಒಂದ್ ಕಡೆ ನಮ್ಮ ದೇಶದ ವಿರುದ್ಧವೇ ಒಂದ್ ಕಡೆ ಸಂಚು ರೂಪಿಸ್ತಾರೆ ಅಂತಂದಾಗ ಇವರನ್ನ ಯಾವುದೇ ಕಾರಣಕ್ಕೂ ಬಿಡಬಾರ್ದ್ರಿ, ಮಟ್ಟ ಹಾಕ್ಬಿಡ್ಬೇಕಿಂತವರನ್ನ. ಎಸ್, ಈಗ ಮತ್ತೊಂದು ಕಡೆ ಗಮನಿಸ್ತಾ ಹೋದಾಗ ನೋಡಿ, ಉಗ್ರ ಉಮರ್ ಕಾರು ಚಾಲನೆ ಮಾಡಿದ್ದು ಒಂದ್ ಕಡೆ ದೃಢ ಆಗಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಉಮರ್ ಕಾರು ಚಾಲನೆ ಮಾಡ್ತಾ ಇದ್ದಕ್ಕೆ ಸಾಕ್ಷಿಗಳು ಕೂಡ ಒಂದ್ ಕಡೆ ಸಿಕ್ಕಿರುವಂತದ್ದು. ಎಫ್ ಎಸ್ ಎಲ್ ತನಿಖೆ ವೇಳೆ ಅಧಿಕಾರಿಗಳಿಗೆ ಸಿಕ್ತು ಸಾಕ್ಷ್ಯ. ಹಾಗಾದ್ರೆ ದೆಹಲಿಯ ಸ್ಫೋಟದ ವೇಳೆ ಉಮರ್ ಕಾರು ಚಾಲನೆ ಮಾಡ್ತಾ ಇರುವಂತದ್ದು ಫಿಕ್ಸ್ ಆಗ್ಬಿಟ್ಟಿದೆ. ಈ ಸ್ಫೋಟ ಆಗಿರುವಂತ ಕಾರ್ ಏನಿದೆಯಲ್ಲ ಅದರಲ್ಲಿ ಉಮರೇ ಒಂದ್ ಕಡೆ ಕಾರು ಚಾಲನೆ ಮಾಡ್ತಾ ಇದ್ದ ಅನ್ನುವಂಥ ಮಾಹಿತಿ, ಉಗ್ರ ಉಮರ್ನೇ ಕಾರು ಚಾಲಾಯಿಸ್ತಾ ಇದ್ದ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಸ್ಫೋಟದ ಬಳಿಕ ಕಾರ್ನಲ್ಲಿ ಸಿಲುಕಿಕೊಂಡಿದ್ದಂತ ಉಮರ್, ಸ್ಟೇರಿಂಗ್ ಆಕ್ಸಿಲೇಟರ್ ಮಧ್ಯೆ ಸಿಲುಕಿದಂತ ಉಮರ್ ಒಂದ್ ಕಡೆ. ಎಸ್ ಏನೋ ನೋಡಿ ಗಮನಿಸ್ತಾ ಇದ್ದೀರಾ, ಪ್ರಮುಖವಾಗಿ ಉಮರೇ ಒಂದ್ ಕಡೆ ಕಾರು ಚಲಾಯಿಸ್ತಾ ಇದ್ದ, ಉಮರೇ ಒಂದ್ ಕಡೆ ಅವನೇ ಸಿಕ್ಕಾಕೊಂಡಿದ್ದ ಅನ್ನುವಂಥದ್ದು. ಈ ಕಾರ್ ಬ್ಲಾಸ್ಟ್ ಆದಂತ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಎಲ್ಲರ ಬಾಡಿ ಛಿದ್ರ ಛಿದ್ರವಾಗಿ ಬಿದ್ದಿದ್ದೀರಿ. ಸರಿ ಸುಮಾರು ಹದಿಮೂರು ಜನ ಸಾವನ್ನಪ್ಪಿದ್ದಾರೆ ಅನ್ನುವಂಥದ್ದು. ಸಾವಿನ ಸಂಖ್ಯೆ ಮತ್ತಷ್ಟು ಏರಿಕೆನೇ ಆಗ್ತಾ ಇದೆ. ಅದೆಷ್ಟು ಮೂವತ್ತರಿಂದ ನಲವತ್ತು ಜನರ ಪರಿಸ್ಥಿತಿ ಹಿಂಗಾಗಿದೆ ಅಂತಂದ್ರೆ ಗಾಯಾಳುಗಳು ಸ್ಥಿತಿ ಒಂದಿಷ್ಟು ಚಿಂತಾಜನಕ ಆಗಿದೆ ಅನ್ನುವಂಥದ್ದು. ಸ್ಥಳಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಭೇಟಿಯನ್ನು ಕೊಟ್ಟರು. ಒಂದು ಕಡೆ ಅವರ ಆರೋಗ್ಯದ ವಿಚಾರವೂ ಕೂಡ ಮಾಡಿದ್ರು. ನೋಡಿ, ಪ್ರಮುಖವಾಗಿ ಈ ರೀತಿಯಾದಂಥ ಘಟನೆಗಳು ಆದಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಒಗ್ಗಟ್ಟು ಒಗ್ಗಟ್ಟು ಅನ್ನುವಂಥದ್ದು ಬಹಳ ಮುಖ್ಯ ಇಲ್ಲಿ. ಯಾಕೆಂತಂದ್ರೆ ಇವ್ರ ಮೇಲೆ ಅವರು ಹಾಕೋದು, ಅವ್ರ ಮೇಲೆ ಇವ್ರು ಹಾಕೋದು, ಸಹಜವಾಗಿ ರಾಜಕಾರಣಿಗಳು ಒಂದಿಷ್ಟು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಗಮನಿಸ್ತಾ ಇದ್ದಾರೆ ದೃಶ್ಯಾವಳಿಗಳಲ್ಲಿ ಯಾವಾಗ ಯಾವಾಗ ಅವಾಗವಾಗ ಮಾತಾಡುವಂಥ ಮಾತುಗಳನ್ನ ನೋಡಬೇಕು ನೀವು. ಈ ಚುನಾವಣೆ ಸಂದರ್ಭದಲ್ಲಿ ಈ ರೀತಿ ಯಾಕಾಗುತ್ತೆ, ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಮಾಡ್ತಾರೆ, ಒಂದು ಹಂಗ್ ಮಾಡ್ತಾ ಇದ್ದಾರೆ, ಹಿಂಗ್ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತುಗಳು ಬರುತ್ತಲ್ಲ, ನಿಜವಾಗ್ಲೂ ಕೂಡ ಅನ್ಸುತ್ತೆ ಎಲ್ಲಿದೆ ರೀ ಸಮಾಜ, ಹಾಗಾದ್ರೆ ಏನ್ ಹೋಗ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನೋಡಿ, ನಮ್ಮ ದೇಶದಲ್ಲಿ ಸರಿಸುಮಾರು ಇದೀಗ ಹದಿಮೂರು ಜನ ಸಾವನ್ನಪ್ಪಿದ್ದಾರೆ ಬ್ಲಾಂಬಾ ಬಾಂಬ್ ಬ್ಲಾಸ್ಟ್ನಿಂದ. ಇದರಿಂದ ಒಂದಿಷ್ಟು ಅವರಿಗೆ ಆ ಕುಟುಂಬಕ್ಕೆ ಒಂದ್ ಕಡೆ ಆಸರೆ ಆಗಬೇಕು, ಅದನ್ನ ಬಿಟ್ಬಿಟ್ಟು ರಾಜಕಾರಣಿಗಳು ತಮ್ಮ ರಾಜಕೀಯವನ್ನೇ ಮಾಡ್ಕುವಂತ ಲೆಕ್ಕಾಚಾರದಲ್ಲಿ ಹೋಗ್ತಾ ಇದ್ದಾರೆ. ನೋಡಿ, ಇಂಥ ಪರಿಸ್ಥಿತಿ. ಈಗ ಒಂದು ಕಡೆ ಈ ಉಗ್ರ ಉಮರ್ ಒಂದು ಕಡೆ ಕಾರು ಚಲಾಯಿಸ್ತಾ ಇರುವಂತದ್ದು ಕನ್ಫರ್ಮ್ ಆಗೋಗ್ಬಿಟ್ಟಿದೆ. ಅಧಿಕಾರಿಗಳು ಕೂಡ ಕನ್ಫರ್ಮ್ ಆಗಿ ಹೇಳ್ಬಿಟ್ಟಿದ್ದಾರೆ, ಇವನೇ ಕಾರು ಚಲಾಯಿಸ್ತಾ ಇದ್ದ, ಇವನೇ ಇದು ಮಾಡ್ತಾ ಇದ್ದ ಅನ್ನುವಂಥದ್ ಬಗ್ಗೆ ಕೂಡ ಒಂದಿಷ್ಟು ಹೇಳಿದ್ದಾರೆ. ಇನ್ನು ಎಸ್, ಈಗ ಸ್ಫೋಟಗೊಂಡಂತ I twenty ಬಳಿ ಏನ್ ಕಾರ್ ಇತ್ತಲ್ಲ, ಐವರ ಒಂದಿಷ್ಟು ಕೈ ಬದಲಾವಣೆ ಅನ್ನುವಂಥ ಮಾಹಿತಿಯು ಕೂಡ. ಹನ್ನೊಂದು ವರ್ಷಗಳಲ್ಲಿ ಐದು ಬಾರಿ ಮಾರಾಟವಾಗಿದ್ದಂತ ಈ I twenty car ಐದು ಜನರ ಬದಲಾವಣೆ ಆಗಿದೆ. ಪ್ರಮುಖವಾಗಿ ಸ್ಫೋಟವಾದ ಕಾರನ್ನ ಮೊದಲು ಖರೀದಿಸಿದೆ ಈ ನದೀಮ್ ಅನ್ನುವರು. ನೋಡಿ, ಎರಡ್ ಸಾವಿರದ ಹದಿನಾಲ್ಕು ಮಾರ್ಚ್ ಹದಿನೆಂಟರಂದು ಕಾರು ಖರೀದಿಸಿದಂತ ನದೀಮ್, ಅದಾದ ನಂತರ ಗುರುಗ್ರಾಮನಲ್ಲಿರುವಂತಹ ಶೋರೂಮ್ನಿಂದ ಕಾರನ್ನ ಖರೀದಿ ಮಾಡ್ತಾನೆ. ನೋಡಿ, ಎರಡ್ ಸಾವಿರದ ಹದಿನೇಳರಲ್ಲಿ ನದೀಮ್ನಿಂದ ಕಾರು ಖರೀದಿಸಿದಂತ ಸಲ್ಮಾನ್. ಈ ಸಲ್ಮಾನ್ ಏನ್ ಮಾಡ್ತಾನೆ, ಪ್ರಮುಖವಾಗಿ ಎರಡ್ ಸಾವಿರದ ಹದಿನೇಳರಲ್ಲಿ ನದೀಮ್ನಿಂದ ಖರೀದಿ ಮಾಡ್ತಾನೆ. ಸಲ್ಮಾನ್ ಹೆಸರಿನಲ್ಲಿ ಕಾರಿನ ನೋಂದಣಿ ಬದಲಾವಣೆ ಆಗುತ್ತೆ. ಎರಡ್ ಸಾವಿರ ಇಪ್ಪತ್ನಾಲ್ಕರಲ್ಲಿ ಸಲ್ಮಾನ್ನಿಂದ ಕಾರು ಖರೀದಿಸಿದ್ದು ದೇವೇಂದ್ರ ಅನ್ನುವಂಥವ್ರು. ಈ ದೇವೇಂದ್ರ ಯಾರು ಅನ್ನುವಂಥ ಬಗ್ಗೆಯೂ ಕೂಡ ಒಂದ್ ಕಡೆ ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು. ದೇವೇಂದ್ರ ಅವರಿಗೆ ಕಾರು ಯಾವ ರೀತಿಯಾಗಿ ಖರೀದಿ ಮಾಡಿದ್ರು, ಅದಾದ ನಂತರ ಈ ಉಗ್ರ ಆ ಏನು ಉಮರ್ ಇದ್ದಾನೆ ಅವನ ಕಾರಿಗೆ ಹೆಂಗೆ ಹೋಗಿ ಒಂದ್ ಕಡೆ ಸೇರ್ಕೊಳ್ತು ಕೈಗೆ ಅನ್ನುವಂಥದ್ ಬಗ್ಗೆ. ಅಂದ್ರೆ ಈ I twenty car ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಜವಾಗ್ಲೂ ಕೂಡ ಸಾಕಷ್ಟು ಸುದ್ದಿ ಆಗ್ತಾ ಇರುವಂತದ್ದು ಈ I twenty car. ಯಾಕಂದ್ರೆ ಈ ಶೋರೂಮ್ದವರು ಕೂಡ ಒಂದ್ ಕಡೆ ಶಾಕ್ ಆಗ್ಬಿಡ್ತಾರೆ, ಏನಪ್ಪಾ ಪದೇ ಪದೇ ಒಂದ್ ಕಡೆ I twenty I twenty I twenty ಅಂತ ಹೇಳ್ತಾ ಇದ್ದಾರೆ, ಈ ಕಾರ್ಗೆ ಏನಾದ್ರೂ ಒಂದ್ ಕಡೆ ಕೇಡ್ಗಾಲ ಬಂದ್ಬಿಡ್ತಾ ಅನ್ನುವಂಥ ಪ್ರಶ್ನೆಯೂ ಕೂಡ ಸಹಜವಾಗಿ ಮೂಡುತ್ತೆ. ನೋಡಿ, ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಐವರ ಕೈ ಸೇರಿರುವಂತ ಈ ಕಾರು. ಮೊದಲನೇದಾಗಿ ನದೀಮ್ ಖರೀದಿ ಮಾಡ್ತಾನೆ, ನದೀಮ್ನಿಂದ ಅದಾದ ನಂತರ ಸಲ್ಮಾನ್ ಖರೀದಿ ಮಾಡ್ತಾನೆ, ಸಲ್ಮಾನ್ ಆದ ನಂತರ ದೇವೇಂದ್ರ ಖರೀದಿ ಮಾಡ್ತಾನೆ, ದೇವೇಂದ್ರ ಆದ ನಂತರ ಮತ್ತೊಂದು ಕಡೆ ಎಕ್ಸ್ಚೇಂಜ್ ಆಫರ್ನಲ್ಲಿ ಮಾರಾಟ ಆದ್ರೆ ವರ್ಗಾವಣೆ ಆಗಿಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ ಪ್ರಮುಖವಾಗಿ ಅಂತಂದ್ರೆ ಐವರ ಕೈ ಸೇರುವಂತ ಈ ಒಂದು I twenty car ನಿಜವಾಗ್ಲೂ ಕೂಡ ಬ್ಲಾಸ್ಟ್ನಲ್ಲಿ ಒಂದ್ ಕಡೆ ಭಾಗಿಯಾಗುತ್ತೆ, ಬ್ಲಾಸ್ಟ್ನಲ್ಲಿ ಒಂದ್ ಕಡೆ ಬಾಂಬ್ ಬ್ಲಾಸ್ಟ್ನಲ್ಲಿ ಒಂದ್ ಕಡೆ ಈ ಕಾರು ಕೂಡ ಒಂದ್ ಕಡೆ ಸೇರ್ಕೊಳ್ಳುತ್ತೆ ಅಂತ ಅನ್ಕೊಂಡಿರಲಿಲ್ಲ ಯಾವತ್ತೂ ಕೂಡ. ನೋಡಿ, ನದೀಮ ಗುರುಗ್ರಾಮದಿಂದ ಒಂದ್ ಕಡೆ ಶೋರೂಮ್ದಿಂದ ಖರೀದಿ ಮಾಡ್ತಾರೆ. ಖರೀದಿ ಮಾಡಿದ ನಂತರ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಎಕ್ಸ್ಚೇಂಜ್ ಆಗ್ತಾ ಹೋಗುತ್ತೆ. ನೋಡ್ತಾ ಇದ್ರ ದೃಶ್ಯಾವಳಿಗಳಲ್ಲಿ ಈ ಕಾರನ್ನ ಸಂಪೂರ್ಣವಾಗಿ ಉಗ್ರ ಉಮರೇ ಒಂದ್ ಕಡೆ ನಡೆಸ್ತಾ ಇರುವಂತದ್ದು. ಮುಖಕ್ಕೆ ಮಾಸ್ಕ್ ಹಾಕೊಂಡಿದ್ದಾನೆ, ಗೊತ್ತಾಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ, ಸಿ ಸಿ ಕ್ಯಾಮ್ರಾದಲ್ಲೂ ಕೂಡ ಸೆರೆ ಹಿಡಿಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ. ಸೊ ಗೊತ್ತಾಗೋದಿಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ ಸಾಕಷ್ಟು ಒಂದು ರೀತಿಯಾಗಿ ಪ್ಲಾನ್ ಮಾಡ್ತಾರೆ. ಆದರೆ ಇವರ ಕರಾಳ ಕತೆ ಬಗೆದಷ್ಟು ಬಯಲಾಗ್ತಾ ಇದೆ, ಬಗೆದಷ್ಟು ಬಯಲಾಗ್ತಾ ಇದೆ. ಎಸ್, ಈಗ ಮತ್ತೊಂದು ಕಡೆ ದೇವೇಂದ್ರನಿಂದ ಕಾರು ಖರೀದಿಸಿದಂತ ಅಮಿತ್ ಪಟೇಲ್ ಅನ್ನುವರು. ಸೊ ಯಾವಾಗ ಒಂದ್ ಕಡೆ ಸಲ್ಮಾನ್ನಿಂದ ದೇವೇಂದ್ರ ಖರೀದಿ ಮಾಡ್ತಾರೆ, ದೇವೇಂದ್ರನಿಂದ ಈ ಅಮಿತ್ ಪಟೇಲ್ ಅನ್ನೋರು ಖರೀದಿ ಮಾಡ್ತಾರೆ. ರಾಯಲ್ ಕಾರ್ ಝೋನ್ ನಲ್ಲಿ ಖರೀದಿಸಿದಂತ ಅಮಿತ್ ಅವರು ಪ್ರಮುಖವಾಗಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಮಿತ್ ಸಂಪರ್ಕ ಮಾಡಿದಂತ ಅಮೀರ್ ರಶೀದ್ ಅನ್ನುವರು. ಯಾವಾಗ ಈ ಅಮಿತ್ನನ್ನ ಸಂಪರ್ಕ ಮಾಡಿರುವಂತದ್ದು ಆ ಅಮೀರ್ ರಶೀದ್ ಅನ್ನೋರು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇದೇ ವರ್ಷ ಅವರನ್ನ ಒಂದ್ ಕಡೆ ಸಂಪರ್ಕ ಮಾಡ್ತಾರೆ. ಓಲೆಕ್ಸ್ ನಲ್ಲಿ ಜಾಹೀರಾತು ನೋಡಿ ಕಾರಿ ಖರೀದಿ ಮಾಡೋದಕ್ಕೆ ಅಮೀರ್ ಒಂದ್ ಕಡೆ ಮುಂದಾಗ್ತಾರೆ. I twenty car ಖರೀದಿಗೆ ಹಣ ಪಾವತಿ ಮಾಡಿದ್ದು ಯಾಕೆ ಅಂತಂದ್ರೆ ನೋಡಿ, ಖರೀದಿ ಮಾಡೋದಕ್ಕೆ ಹೇಳಿದ್ದೇ ಉಮರ್ ಅನ್ನುವಂಥವನು ಉಗ್ರ. I twenty car ನನಗೆ ಬೇಕಾಗಿದೆ, ಯಾವುದೇ ಒಂದಿಷ್ಟು ಮಾಡೆಲ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಸಿಯಾಗಿ ಆಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅದಕ್ಕೋಸ್ಕರ ಏನ್ ಮಾಡ್ಬಿಡ್ತಾನೆ, I twenty ಕಾರನ್ನ ಖರೀದಿಗೆ ಹಣ ಕೊಟ್ಟಿರುವಂತದ್ದೇ ಇದೇ ಉಮರ್ ಒಂದು ಕಡೆ. ಯಾವಾಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಂದ್ ಕಡೆ ಅಮಿತ್ ಸಂಪರ್ಕದಲ್ಲಿರ್ತಾನೆ, ಸಂಪರ್ಕಕ್ಕೆ ಸಂಬಂಧಪಟ್ಟ ಹಾಗೆ ಅಮೀರ್ ರಶೀದ್ ಅನ್ನೋರು ಒಂದ್ ಕಡೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಓ ಎಲ್ ಎಕ್ಸ್ ನಲ್ಲಿ ಒಂದಿಷ್ಟು ಆಡ್ ನೋಡ್ತಾರೆ, ಈ ಒಂದು ಕಾರ್ ನಮಗೆ ಸರಿಯಾದಂತ ಸೂಕ್ತ ಕಾರು, ಯಾಕಂದ್ರೆ ಬ್ಲಾಸ್ಟ್ ಮಾಡೋದಕ್ಕೆ ಆಗಿರ್ಬೋದು, ಏನೇ ಒಂದು ವಸ್ತುಗಳನ್ನ ತೆಗೆದುಕೊಂಡು ಹೋಗೋದಕ್ಕಾಗಿರ್ಬೋದು, ಒಳ್ಳೆ ಕಾರ್ ಇದೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಈ ಕಾರನ್ನ ಖರೀದಿ ಮಾಡ್ತಾರೆ. ಓ ಎಲ್ ಎಕ್ಸ್ ನಲ್ಲಿ ಒಂದಿಷ್ಟು ಜಾಹೀರಾತನ್ನ ನೋಡ್ತಾರೆ. ಒಂದಿಷ್ಟು ನೋಡಿದಂತ ಸಂದರ್ಭದಲ್ಲಿ ಅಮೀರ್ ಏನ್ ಮಾಡ್ಬಿಡ್ತಾರೆ, ಒಂದಿಷ್ಟು ಸಂಪರ್ಕ ಮಾಡ್ತಾರೆ. ಯಾರನ್ನ? ಅಮಿತ್ನನ್ನ. ಸೊ ಈ ರಶೀದ್ ಏನ್ ಮಾಡ್ತಾರೆ, ಸಂಪೂರ್ಣವಾಗಿ ಕಾರ್ ಖರೀದಿ ಮಾಡೋದಕ್ಕೆ ಎಲ್ಲವೂ ಕೂಡ ಒಂದಿಷ್ಟು ಪ್ಲಾನ್ ಮಾಡ್ಕೋತಾರೆ. ಆ ಕಾರು ಖರೀದಿ ಮಾಡೋದಕ್ಕೆ ಹಣ ಕೊಟ್ಟಿದ್ದೆ ಈ ಉಗ್ರ ಉಮರ್. ನೋಡಿ, ಹಣ ಕೊಟ್ಟಿದ್ದೆ ಪ್ರಮುಖವಾಗಿ ಆಧಾರ್ ಕಾರ್ಡ್ ಆಗಿರ್ಬೋದು, ಪ್ಯಾನ್ ಕಾರ್ಡ್ ನೀಡಿದಂತ ಅಮೀರ್ ರಶೀದ್. ಜಮ್ಮು ಕಾಶ್ಮೀರದ ಪುಲ್ವಾಮಾ ಎಂದು ವಿಳಾಸ ಒಂದ್ ಕಡೆ ನಮೂದಾಗುತ್ತೆ. ಅಲ್ಲಿ ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಕಾರು ಖರೀದಿಸಿ ಉಗ್ರ ಡಾಕ್ಟರ್ ಉಮರ್ ಒಂದ್ ಕಡೆ ನಬಿಗೆ ನೀಡಿದಂತ ರಶೀದ್ ಇಲ್ಲಿ ನೋಡಿ, ಇಬ್ಬರನ್ನ ಕೂಡ ಒಂದ್ ಕಡೆ ನೋಡ್ತಾರೆ. ಅಲ್ ಪಹಾಲ್ ವಿವಿಯಲ್ಲೂ ಕೂಡ ಪ್ಲಂಬರ್ ಆಗಿ ಇದ್ದಂತ ರಶೀದಿ. ಈ ರಶೀದ್ ಏನಿದ್ದಾನಲ್ಲ ಪ್ರಮುಖವಾಗಿ ಆ ವಿವಿಯಲ್ಲಿ ಅಂತಂದ್ರೆ ಆ ವಿಶ್ವವಿದ್ಯಾಲಯದಲ್ಲಿ ಒಂದು ಕಡೆ ಪ್ಲಂಬರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದ. ಏನಾದ್ರೂ ಸಣ್ಣ ಪುಟ್ಟ ಅಲ್ಲಿ ಪ್ಲಂಬರ್ ಕೆಲಸ ಮಾಡ್ಕೊಂಡು ಅಲ್ಲೇ ಒಂದಿಷ್ಟು ಜೀವನವನ್ನ ಮಾಡ್ತಾ ಇದ್ದ. ಅವಾಗ ಈ ಉಗ್ರ ಡಾಕ್ಟರ್ ಉಮರ್ ಏನಿದ್ದಾನಲ್ಲ, ಒಂದಿಷ್ಟು ಅವರ ಪರಿಚಯ ಆಗುತ್ತೆ. ಪರಿಚಯ ಆಗ್ತಾ ಇದ್ದ ಹಾಗೆ ಒಂದಿಷ್ಟು ನನಗೆ ಕಾರ್ ಬೇಕಾಗಿದೆ, ಆದ್ರೆ ನನ್ನ ವಿಳಾಸ ಇಲ್ಲಿದ್ದಲ್ಲ, ಬೇರೆ ಕಡೆದು ವಿಳಾಸ ಇದೆ, ಅದಕ್ಕೋಸ್ಕರ ನಿಮ್ಮ ವಿಳಾಸ ಕೊಟ್ಟರೆ ನಡೆಯುತ್ತಾ ಅನ್ನುವಂತ, ನಿಮ್ಮ ಹೆಸರಿನಲ್ಲಿ ಖರೀದಿ ಮಾಡ್ತೀವಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಅದಕ್ಕೋಸ್ಕರ ರಶೀದ್ ಏನ್ ಮಾಡ್ತಾನೆ, ತನ್ನ ವಿಳಾಸವೂ ಕೂಡ ಎಲ್ಲವೂ ಕೂಡ ಕೊಡ್ತಾನೆ. ಸೊ ಅದೆಲ್ಲವೂ ಕೂಡ ಆದ ನಂತರ ಸ್ಫೋಟದವರೆಗೂ ಕೂಡ ಸಲ್ಮಾನ್ ಹೆಸರಿನಲ್ಲೇ ಇದ್ದಂತ ಕಾರು ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಇನ್ನೂ ಕೂಡ ಹೆಸರು ವರ್ಗಾವಣೆ ಆಗಿಲ್ಲ.
ನಾವು ಯಾರ ಕಾರು ಖರೀದಿ ಮಾಡಿದ್ದಲ್ಲ, ಉಮರ್ ಆಗಿರ್ಬೋದು, ರಶೀದ್ ಆಗಿರ್ಬೋದು, ಒಂದು ರೀತಿಯಾಗಿ ಇಲ್ಲಿ ದೇವೇಂದ್ರ ಆಗಿರ್ಬೋದು, ಈ ಯಾರ್ಯಾರು ಇದಾರಲ್ಲ, ಇನ್ನೂ ಕೂಡ ಸಲ್ಮಾನ್ ಹೆಸರಿನಲ್ಲೇ ಒಂದ್ ಕಡೆ ನೋಂದಣಿ ಇರುತ್ತೆ ಕಾರು. ಆ ಸಲ್ಮಾನ್ ಒಂದ್ ಕಡೆ ದೇವೇಂದ್ರ ಮಾರ್ತಾನೆ, ದೇವೇಂದ್ರ ಆದ ನಂತರ ರಶೀದ್ ಮಾರ್ತಾನೆ, ರಶೀದ್ ಆದ ನಂತರ ನಬಿಗೆ ಕೊಡ್ತಾರೆ. ನಬಿಯಿಂದಾಗಿ ಒಂದ್ ಕಡೆ ಸಂಪೂರ್ಣವಾಗಿ ಉಗ್ರ ಉಮರ್ ಒಂದಿಷ್ಟು ಹಣ ಕೊಟ್ಟಿರ್ತಾನೆ ಕರಿ ಖರೀದಿ ಮಾಡೋದಕ್ಕೆ. ಆದ್ರೆ ಇನ್ನೂ ಕೂಡ ಕಾರು ಈ ಬ್ಲಾಸ್ಟ್ ಆದಂತ ಸಂದರ್ಭದಲ್ಲಿ ಸಹಜವಾಗಿ ಗಮನಿಸಬೇಕಾಗಿರುವಂತದ್ದು, ಇನ್ನೂ ಕೂಡ ಈ ನೋಂದಣಿ ಆಗಿರುವಂತ ಕಾರು ಇನ್ನೂ ಅವರ ಹೆಸರ ಮೇಲೆ ಹೋಗಿರಲಿಲ್ಲ, ಅವರ ಹೆಸರಿಂದ ಇನ್ನೂ ಕೂಡ ರಿಜಿಸ್ಟರ್ ಆಗಿರಲಿಲ್ಲ. ಸೊ ಅವಾಗ ಏನಾಗ್ಬಿಡುತ್ತೆ, ಬ್ಲಾಸ್ಟ್ ಆದಂತ ಸಂದರ್ಭದಲ್ಲಿ ಸಲ್ಮಾನ್ ಹೆಸರು ಅಲ್ಲಿ ಉಲ್ಲೇಖ ಆಗುತ್ತೆ. ಸಲ್ಮಾನ್ ಹೆಸರು ಇದ್ದಂತಹ ಕಾರು ನೋಂದಣಿಗೆ ಗೊತ್ತಾಗ್ಬಿಡುತ್ತೆ. ಸ್ಫೋಟದವರೆಗೂ ಕೂಡ, ಈಗಲೂ ಕೂಡ ನವೆಂಬರ್ ಹತ್ತರವರೆಗೂ ಕೂಡ ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಸಲ್ಮಾನ್ ಹೆಸರಲ್ಲೇ ಇದ್ದಂತ ಕಾರು. ಎಸ್, ಈಗ ಮತ್ತೊಂದು ಕಡೆ ವಿಧ್ವಂಸಕರ ಕೃತ್ಯಕ್ಕೆ ವೈಟ್ ಕಾಲರ್ ಒಂದ್ ಕಡೆ ಜಾಲದಿಂದ ಹಣ ಸಂಗ್ರಹ. ನೋಡಿ, ಇವರು ಯಾವ ರೀತಿಯಾಗಿ ಹಣ ಸಂಗ್ರಹ ಮಾಡ್ತಾ ಇದ್ರು, ಏನ್ ಕತೆ ಅಂತ ಗಮನಿಸ್ತಾ ಹೋದಾಗ ಒಂದು ರೀತಿಯಾಗಿ ಪ್ರಮುಖವಾಗಿ ಹಣವನ್ನ ಒಂದು ಈ ಉಗ್ರ ಸಂಘಟನೆಗಳಿಗೆ ನಿಜವಾಗ್ಲೂ ಕೂಡ ಕೆಲವೊಂದಿಷ್ಟು ಹಣ ಕೊಡೋದಕ್ಕೂ ಕೂಡ ಹಿಂದೆ ಮುಂದೆ ಯೋಚನೆ ಮಾಡೋದಿಲ್ಲ. ಸಹಜವಾಗಿ ಯಾರೂ ಕೂಡ ಯೋಚನೆ ಮಾಡೋದಿಲ್ಲ. ಹಂಗಾಗ್ತಾ ಇದೆ, ಹಿಂಗ ಮಾಡ್ತಾ ಇದ್ದಾರೆ ಇವರು, ಯಾಕೆ ಹಣ ಕಲೆಕ್ಟ್ ಮಾಡ್ತಾ ಇದ್ದಾರೆ ಅಂತ ಯೋಚನೆ ಮಾಡೋದಿಲ್ಲ. ನೋಡಿ, ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ಸಂಗ್ರಹಿಸಿದಂತ ಉಗ್ರ ಜಾಲ ಇದು. ಆ ಒಂದ್ ಕಡೆ ಇಪ್ಪತ್ತು ಲಕ್ಷ ಸಂಗ್ರಹಿಸಿ ಉಮರ್ಗೆ ಹಸ್ತಾಂತರ ಮಾಡ್ತಾರೆ. ಯಾಕೆ ಅಂತಂದ್ರೆ ದೆಹಲಿಯಲ್ಲಿ ಒಂದ್ ಕಡೆ ಆರು ಕಡೆ ನಾವು ಬಾಂಬ್ ಬ್ಲಾಸ್ಟ್ ಅನ್ನ ಮಾಡ್ತಾ ಇದೀವಿ ಅಂತಂದಾಗ ಒಂದಿಷ್ಟು ವಸ್ತುಗಳನ್ನ ಖರೀದಿ ಮಾಡೋದಕ್ಕೆ, ಅಂದ್ರೆ ಇಪ್ಪತ್ತು ಕ್ವಿಂಟಲ್ ರಾಸಾಯನಿಕ ಖರೀದಿ ಮಾಡೋದಕ್ಕೆ ಉಮರ್ ಒಂದ್ ಕಡೆ ಮುಂದಾಗ್ತಾನೆ. ಆ ಸಂದರ್ಭದಲ್ಲಿ ಮೂರು ಲಕ್ಷ ರೂಪಾಯಿ ನೀಡಿ ರಾಸಾಯನಿಕ ಖರೀದಿ ಮಾಡ್ತಾನೆ. ಯಾಕಂದ್ರೆ ಈ ಈ ಬಾಂಬನ್ನ ಖರೀದಿ ಮಾಡೋದಕ್ಕೆ ಆಗಿರ್ಬೋದು, ಅಡಿಕ್ಸ್ ಅನ್ನ ಖರೀದಿ ಮಾಡೋದಕ್ಕೆ ಆಗಿರ್ಬೋದು, ಎಲ್ಲವೂ ಕೂಡ ಖರೀದಿ ಮಾಡೋದಕ್ಕೆ ದುಡ್ಡು ಬೇಕಲ್ಲ. ಈ ದುಡ್ಡುಗೂ ಕೂಡ ಎಲ್ಲರೂ ಕೂಡ ಒಂದು ರೀತಿಯಾಗಿ ಸಂಗ್ರಹ ಮಾಡ್ತಾರೆ ಹಣವನ್ನ. ನೋಡಿ, ನಾವು ಪುಲ್ವಾಮಾ ಅಟ್ಯಾಕ್ ಆಗಿದೆ, ನಮ್ಮ ಮೇಲೆ ಅಟ್ಯಾಕ್ ಆಗಿದೆ, ಅದರ ದ್ವೇಷವನ್ನ ನಾವು ತೀರಿಸ್ಕೊಳ್ಬೇಕು ಅನ್ನುವಂಥ ಕಾರಣದಿಂದಾಗಿ ಸಾಕಷ್ಟು ಆ ಭಾಗದಲ್ಲಿ ನಿಜವಾಗ್ಲೂ ಕೂಡ ಕೆಲವೊಂದಿಷ್ಟು ಜನ ಇದ್ದಾರೆ. ಈ ಹಣ ಕೊಟ್ಟು ಒಂದು ರೀತಿಯಾಗಿ ಪ್ರಚೋದನೆ ಮಾಡುವಂಥದ್ದಾಗಿರ್ಬೋದು, ಅವರಿಗೆ ಬೆಂಬಲ ಸೂಚಿಸುವಂಥದ್ದು, ಒಂದ್ ಕಡೆ ಈ ಸಂಘಟನೆಗಳಿಗೆ ಹಣ ಕೊಡುವಂಥದ್ದು ಇನ್ನೂ ಕೂಡ ಒಂದಿಷ್ಟು ಜನ ಇದ್ದಾರೆ. ಒಂದಿಷ್ಟು ಸಂಘಟನೆಗಳು ಕೂಡ ಇನ್ನೂ ಕೂಡ ಹುಟ್ಕೊಂಡಿದ್ದಾವೆ. ಆದ್ರೆ ಅದೇ ರೀತಿಯ ಅದೇ ಮಾದರಿಯಲ್ಲಿ ಒಂದ್ ಕಡೆ ಉಮರ್ಗೂ ಕೂಡ ಹಣ ಬರುತ್ತೆ. ಸರಿ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ಹಣ ಒಂದ್ ಕಡೆ ಹಸ್ತಾಂತರ ಮಾಡ್ತಾರೆ. ಇಪ್ಪತ್ತು ಕ್ವಿಂಟಲ್ ರಾಸಾಯನಿಕ ಖರೀದಿ ಮಾಡ್ತಾರೆ. ಮೂರು ಲಕ್ಷ ರೂಪಾಯಿ ರಾಸಾಯನಿಕ ಮಾಡುವ ಮೂಲಕ ಗುರುಗ್ರಾಮ್ನ ಅಲ್ಲಿ ಒಂದ್ ಕಡೆ ನೋಹಲ್ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಖರೀದಿ ಮಾಡ್ತಾರೆ. ಯಾಕಂದ್ರೆ ಒಂದೇ ಸ್ಥಳದಲ್ಲಿ ಒಂದಿಷ್ಟು ಜಾಸ್ತಿ ಖರೀದಿ ಮಾಡಿದ್ರೆ ಒಂದಿಷ್ಟು ಅನುಮಾನ ಬರಬಹುದು ಅನ್ನುವಂಥ ಕಾರಣದಿಂದಾಗಿ ಬೇರೆ ಬೇರೆ ಸ್ಥಳಗಳಲ್ಲಿ ಒಂದು ಕೆಜಿನೋ ಎರಡು ಕೆಜಿನೋ ಮೂರು ಕೆಜಿನೋ ಈ ರೀತಿಯಾಗಿ ಖರೀದಿ ಮಾಡಿ ಟೋಟಲ್ ಎರಡು ಸಾವಿರದ ಒಂಬೈನೂರು ಕೆಜಿ ರೀ ಸರಿಸುಮಾರು ಫರೀದಾಬಾದ್ನಲ್ಲಿ ಒಂದ್ ಕಡೆ ಆ, ಸೆರೆ ಸಿಕ್ಕಿರುವಂಥದ್ದು. ಈಗ ಇಪ್ಪತ್ತು ಕ್ವಿಂಟಲ್ ಒಂದ್ ಕಡೆ ಎನ್ ಪಿ ಕೆ ರಾಸಾಯನಿಕ ಬಳಕೆ ಆಗುತ್ತೆ. ಹಾಗಾಗಿ ಒಂದಿಷ್ಟು ಖರೀದಿ ಮಾಡಿದ ನಂತರ ಏನ್ ಮಾಡ್ತಾರೆ, ಸಂಪೂರ್ಣವಾದಂತ ಪ್ಲಾನ್ಗಳು ಮುಂದೂಡಿಸುವಂತ ಕೆಲಸ ಆಗುತ್ತೆ. ನೋಡಿ, ನವೆಂಬರ್ ಹನ್ನೆರಡರಂದು ದೊಡ್ಡ ದಾಳಿಗೆ ನಡೆದಿತ್ತು ಒಂದ್ ಕಡೆ ಸಂಚು.
ಉಗ್ರ ರಾಕ್ಷಸ ಸಂಚಿನ ಎಕ್ಸ್ಕ್ಲೂಸಿವ್ ಮಾಹಿತಿ ಇದೀಗ ಲಭ್ಯವಾಗ್ತಾ ಇದೆ. ನವೆಂಬರ್ ಹನ್ನೆರಡರ ದಾಳಿ ಬಗ್ಗೆ ಗುಪ್ತಚರ ಇಲಾಖೆ ಸುಳಿವನ್ನ ಸಿಕ್ಕಿದೆ. ವಿವಿಧ ರಾಜ್ಯಗಳಲ್ಲಿ ವ್ಯಾಪಕ ಭದ್ರತೆ ಮಾಡಿಕೊಳ್ಳಲಾಗ್ತಾ ಇತ್ತು. ಫರೀದಾಬಾದ್ನಲ್ಲಿ ವೈದ್ಯರ ಮಾಡ್ಯೂಲ್ ಮೊದಲೇ ಒಂದು ಕಡೆ ಪತ್ತೆ ಆಗಿತ್ತು. ವೈದ್ಯರ ಸೆರೆ ಆಗ್ತಾ ಇದ್ದ ಹಾಗೆ ಭಯಭೀತನಾಗಿದ್ದಂತ ಡಾಕ್ಟರ್ ಉಮರ್ ಯಾವಾಗ ಒಂದು ಕಡೆ ಅವರ ಸಹಚರರು ಒಂದು ಕಡೆ ಆ ಅರೆಸ್ಟ್ ಆಗ್ತಾರೆ, ಯಾವಾಗ ಅವರು ಸಹಚರರು ಒಂದು ಕಡೆ ಸೆರೆ ಸಿಗ್ತಾರೆ, ಈ ಉಮರ್ ಏನಾಗ್ಬಿಡುತ್ತೆ, ಅರೆ ಏನೋ ಆಗ್ಬಿಡುತ್ತೆ, ನಾವು ಸಿಕ್ಬಿಟ್ವಿ, ನಮ್ಮನ್ನ ಇನ್ನು ಬಿಟ್ಬಿಡಲ್ಲ, ನಮ್ಮನ್ನ ಹಿಂಗಾದ್ರೂ ಮಾಡಿ ಕೊಂದು ಬಿಡ್ತಾರೆ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಅಂತಂದ್ರೆ ದೆಹಲಿಯ ಕೆಂಪು ಕೋಟೆ ಬಳಿಯೇ ಒಂದು ಕಡೆ ಬ್ಲಾಸ್ಟ್ ಮಾಡ್ಬೇಕು ಅನ್ನುವಂಥ ಪ್ಲಾನ್ ಇತ್ತು, ಅಥವಾ ಅದಕ್ಕಿಂತ ಮುಂಚೆ ಏನಾದ್ರೂ ಒಂದ್ ಕಡೆ ಬೇರೆ ರೀತಿಯಾಗಿ ಪ್ಲಾನ್ ಅನ್ನ ರೂಪಿಸಿದ್ರು, ಅಥವಾ ಈ ಟಾರ್ಗೆಟ್ ಹೋಗೋಕ್ಕಿಂತ ಮುಂಚೆನೆ ಒಂದ್ ಕಡೆ ಕಾರ್ ಬ್ಲಾಸ್ಟ್ ಆಯ್ತು ಅನ್ನುವಂಥ ಒಂದ್ ಕಡೆ ಅನುಮಾನ ಇದೆ. ಯಾಕಂದ್ರೆ ಇವರು ಬಹಳಷ್ಟು ದೊಡ್ಡದಾಗಿ ಜಾಲ. ಪ್ರಮುಖವಾಗಿ ಗಮನಿಸಬೇಕಾಗಿರುವಂತದ್ದು ಹನ್ನೆರಡನೇ ತಾರೀಕು ಅಂತಂದ್ರೆ ನಿನ್ನೆ ದಿನ ಒಂದ್ ಕಡೆ ಬ್ಲಾಸ್ಟ್ ಮಾಡ್ಬೇಕು, ದೊಡ್ಡ ಮಟ್ಟದಲ್ಲಿ ಬ್ಲಾಸ್ಟ್ ಮಾಡ್ಬೇಕು ಅಂತ ಒಂದು ಪ್ಲಾನ್ ಅನ್ನ ಮಾಡಿರ್ತಾರೆ. ಯಾವಾಗ ಈ ಪೋಸ್ಟರ್ನಿಂದ ಹಿಡಿದು ಸಂಪೂರ್ಣವಾಗಿ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ನಮ್ಮ ಭಾರತೀಯ ಪೊಲೀಸ್ ಇಲಾಖೆ ಒಂದ್ ಕಡೆ ಸದೆ ಬಡಿಯುತ್ತೆ ಅವರನ್ನ. ಆವಾಗ ಈ ಉಮ್ಮರ್ ಏನಾಗ್ಬಿಡುತ್ತೆ, ಭಯಭೀತ ಆಗ್ಬಿಡ್ತಾನೆ. ಅರೆ ಎಲ್ಲರೂ ಕೂಡ ಸಿಕ್ಬಿಟ್ಟಿದ್ದಾರೆ, ಹೆಂಗಾದ್ರೂ ಮಾಡಿ ನಾನು ಸಿಕ್ಬಿಡ್ತೀನಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ತರಾತುರಿಯಲ್ಲಿ ಏನೋ ಮಾಡಕ್ ಹೋಗ್ಬಿಟ್ಟು ಇದೀಗ ನವೆಂಬರ್ ಹನ್ನೆರಡನೇ ತಾರೀಕಿಗೆ ಅದೇನಾಗ್ತಿತ್ತೋ ಗೊತ್ತಿಲ್ಲ. ಎಲ್ಲರ ಹಣೆಬರ ಚೆನ್ನಾಗಿತ್ತು, ಎಲ್ಲರ ದುರ್ದೈವ ಅಂತಾನೆ ಹೇಳ್ಬೋದು. ಎಲ್ಲರೂ ಒಂದು ರೀತಿಯಾಗಿ ಗಮನಿಸ್ತಾ ಹೋದ್ರೆ ಏನಾಗ್ತಾ ಇದೆ ರೀ, ಎಲ್ಲಿ ಹನ್ನೆರಡನೇ ತಾರೀಕು ಅದು ಯಾವ ರೀತಿಯಾಗಿ ಆಗ್ತಿತ್ತೋ ಗೊತ್ತಿಲ್ಲ. ಬಟ್ ನಿಜವಾಗ್ಲೂ ಕೂಡ ಪೊಲೀಸ್ ಅಧಿಕಾರಿಗಳಿಗೆ ಸೆಲ್ಯೂಟ್ ಹೇಳಲೇಬೇಕು ಆಗಿರುವಂಥದ್ದು. ಈ ರೀತಿಯಾಗಿ ಒಂದಿಷ್ಟು ಬಹುದೊಡ್ಡದಾದಂಥ ಒಂದಿಷ್ಟು ಆ ಒಂದು ಘಟನೆಯನ್ನ ತಡೆದಿದ್ದಾರಲ್ಲ, ನಿಜವಾಗ್ಲೂ ಕೂಡ ಹೆಮ್ಮೆ ಅನ್ಸುತ್ತೆ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ Rebel TV.